ಕೇಳಿಗರೆ, ಇವತ್ತು ನಾವು ಹಾಸನ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಇ. ಕೃಷ್ಣೇಗೌಡ ಅವರ ಜೊತೆಗೆ ಮಾತನಾಡ್ತಾ ಇದ್ದೀವಿ. ಜಿಲ್ಲೆಯಲ್ಲಿ 24,000 ಜನ ಉದ್ಯೋಗಿಗಳು ಈ ಸಂಘಕ್ಕೆ ಒಳಪಡ್ತಾರೆ. ದೊಡ್ಡ ಸಂಘಟನೆ, ಅಗಾಧವಾದ ಕೆಲಸಗಳನ್ನು ಮಾಡಲಿಕ್ಕೂ ಅವಕಾಶ ಇದೆ. ಕೃಷ್ಣೇಗೌಡರು ಹೀಗೆ 4 ವರ್ಷ 7 ತಿಂಗಳ ಹಿಂದೆ ಅಧ್ಯಕ್ಷರಾದರು. ಆಗ ಹೇಗಿತ್ತು, ಏನೇನು ಕೆಲಸ ಮಾಡಿದರು, ಹೇಗೆ ಸಂಘವನ್ನು ಬಲಪಡಿಸಿದರು, ಸದಸ್ಯರಿಗೂ ಹೇಗೆ ಒಳಿತನ್ನು ಉಂಟು ಮಾಡಲಿಕ್ಕೂ ಪ್ರಯತ್ನ ಪಟ್ಟರು ಅಂದ್ಕೊಂಡು ಇವತ್ತು ಅವರಿಂದಲೇ ವಿಚಾರಗಳನ್ನು ಪಡ್ಕೊಳ್ತಾ ಇದ್ದೀವಿ. ಕೃಷ್ಣೇಗೌಡ್ರೆ, ನಮಸ್ಕಾರ.
ಸರ್ ನಮಸ್ತೆ ಸರ್.
ತಮ್ಮ ಪರಿಚಯ ಮಾಡಿಕೊಡಿ. ತಾವು ಹುಟ್ಟಿದ್ದೆಲ್ಲಿ, ಓದಿದ್ದೆಲ್ಲಿ, ಆಮೇಲೆ ಸಂಘಕ್ಕೆ ಹೇಗೆ ಬಂದ್ರಿ, ಅಧ್ಯಕ್ಷರು ಆಗಿ ಯಾಕೆ ನೀವು ಇಷ್ಟಪಟ್ಟು ಕೆಲಸ ಮಾಡ್ಲಿಕ್ಕೆ ಮುಂದೆ ಬಂದ್ರಿ?
ನಮ್ಮ ಊರು ಲಿಂಗರ್ಸ್ನಹಳ್ಳಿ, ದುದ್ದ ಹೋಬಳಿ, ಹಾಸನ ತಾಲೂಕು ಸರ್. ನಾನು ರೈತನ ಮಗ, ನಮ್ಮ ತಂದೆ ತಾಯಿ ಇಬ್ಬರು ರೈತರು. ನಾನು BE civil, M.Tech Hassan Malnad engineering ಕಾಲೇಜಲ್ಲಿ ಮಾಡಿದೆ ಸರ್. ಸುಮಾರು 6/8/2007ರಲ್ಲಿ ಸಹಾಯಕ ಇಂಜಿನಿಯರ್ ಆಗಿ ಸರ್ಕಾರಿ ಇಲಾಖೆ ಸೇವೆ ಸೇರಿದೆ ಸರ್. ಅರ್ಕಲಗೂಡಲ್ಲಿ 5 ವರ್ಷ ಸರ್ವಿಸ್ ಮಾಡಿದೆ ಸರ್. ನಂತರದಲ್ಲಿ ಹಾಸನ ಲೋಕೋಪಯೋಗಿ ಇಲಾಖೆ ಬಂದು 10 ವರ್ಷ ಕೆಲಸ ಮಾಡಿದೆ ಸರ್. 2013-18ರಿಂದ ಮೊದಲನೇ ಬಾರಿ ನಿರ್ದೇಶಕನಾಗಿ ಲೋಕೋಪಯೋಗಿ ಇಲಾಖೆಯಿಂದ ಆಯ್ಕೆ ಆದೆ ಸರ್, ಕಾರ್ಯಕಾರಿ ಸಮಿತಿ ಸದಸ್ಯನಾಗಿ.
ಹ್ಮ್
ಬಾಗೂರು ಮಂಜೇಗೌಡರಿದ್ದು ಸರ್ಕಾರಿ ನೌಕರರ ಜಿಲ್ಲಾ ಅಧ್ಯಕ್ಷರಿದ್ದರು, ಆಮೇಲೆ ರಾಜ್ಯಾಧ್ಯಕ್ಷರಾದರು. 19ರಲ್ಲಿ ಎಲೆಕ್ಷನ್ ಆಯಿತು ಸರ್. ಅಲ್ಲಿ ಲೋಕೋಪಯೋಗಿ ಇಲಾಖೆಯಲ್ಲಿ ಡೈರೆಕ್ಟರ್ ಆಗಿ ಕಾರ್ಯಕಾರಿ ಸಮಿತಿ ಸದಸ್ಯನಾದೆ. ಜಿಲ್ಲಾ ಅಧ್ಯಕ್ಷ ಆಗಲಿಕ್ಕೆ ನನಗೆ ಹಿರಿಯರ ಆಶೀರ್ವಾದದಿಂದ ನನ್ನ ಹಾಸನ ಜಿಲ್ಲೆ ಸರ್ಕಾರಿ ನೌಕರರ ಚುನಾವಣೆ ಆಗಬೇಕು ಅಂತೇಳಿ ಅವರೆಲ್ಲ ಹೇಳಿ ತೀರ್ಮಾನ ಮಾಡಿ ಎಲೆಕ್ಷನ್ ಆಯಿತು. ಎಲೆಕ್ಷನಲ್ಲಿ ನಾನು ಜಿಲ್ಲಾಧ್ಯಕ್ಷನಾಗಿ ಆಯ್ಕೆ ಆದೆ ಸರ್, ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಹಾಸನ ಜಿಲ್ಲೆ ಸರ್.
ಹ್ಮ್ ಹ್ಮ್
ರಾಜ್ಯದಲ್ಲಿ ನಮ್ಮ ಸರ್ಕಾರಿ ನೌಕರರ ಸಂಘ ಸುಮಾರು 6 ಲಕ್ಷ ನೌಕರರನ್ನ ಒಳಗೊಂಡಿದೆ ಸರ್.
ಹಾಂ ಹಾಂ
ನನ್ನ ಜಿಲ್ಲೆಯಲ್ಲಿ 24,000ಕ್ಕಿಂತ ಅಧಿಕ ಸರ್ಕಾರಿ ಅಧಿಕಾರಿ ನೌಕರರು ಸುಮಾರು 66 ಇಲಾಖೆಯವರು ಬರ್ತಾರೆ ಸರ್. ಅಷ್ಟು ಜನಕ್ಕೆ 8 ತಾಲೂಕು ಬರುತ್ತೆ ಸರ್. ಒಟ್ಟು 70 ಜನ ನಿರ್ದೇಶಕರು, ತಾಲೂಕು ಅಧ್ಯಕ್ಷರು ಎಲ್ಲ ಒಳಗೊಂಡಂತೆ ನಮ್ಮ ಸರ್ಕಾರಿ ನನ್ನ ಅವಧಿಯಲ್ಲಿ ಆಯ್ಕೆಯಾದರು. ಅವರೆಲ್ಲರ ಸಹಕಾರ ಆಶೀರ್ವಾದದಿಂದ ನಾನು ಜಿಲ್ಲಾಧ್ಯಕ್ಷನಾಗಿ 4 ವರ್ಷ 7 ತಿಂಗಳು ಅವಧಿಯಲ್ಲಿ ಕೆಲಸ ಮಾಡಿದ್ದೀನಿ ಸರ್.
ಹ್ಮ್
ನನ್ನ ಅವಧಿಯಲ್ಲಿ ಸರ್ ಹಿಂದಿನ ಸಂಘದವರು ನನಗೆ ಒಂದು 4,000 ರಿಂದ 5,000 ರೂಪಾಯಿ ಬಿಟ್ಟು ಹೋಗಿದ್ರು ಸರ್. ಅಂದರೆ ಸಂಘದಲ್ಲಿ
ಅಂದರೆ ಅಕೌಂಟ್ನಲ್ಲಿತ್ತ ಅಥವಾ ಸುಮ್ಮನೆ ದುಡ್ಡಿತ್ತ?
ಅಕೌಂಟಲ್ಲಿ ಬರೀ 4,000 ರಿಂದ 5,000 ಅಕೌಂಟಲ್ಲಿತ್ತು ಸರ್.
ಸರಿನೇ ಸರಿನೇ.
ನಾನು ಮೊದಲು ಅಧ್ಯಕ್ಷನಾದ ನಂತರ ಪ್ರಾರಂಭದಲ್ಲೇ ಒಂದು ಮೀಟಿಂಗ್ ಮಾಡಿ ನಮ್ಮಲ್ಲಿ ಕ್ಲಬ್ಬು ಇದು ನಡೆಯೋದು ಸರ್, ಸರ್ಕಾರಿ ಅಧಿಕಾರಿ ನೌಕರು ಮನರಂಜನೆ ಇದಕ್ಕೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ನಾನು ನಮ್ಮ ಸಿ ಗ್ರೂಪು ಡಿ ಗ್ರೂಪ್ ಅವರು ಜಾಸ್ತಿ ದುಡ್ಡು ವ್ಯಯ ಮಾಡ್ಕೋತಾರೆ ಇನ್ನಿತರ ಯಾವುದೋ ಇದಕ್ಕೆ ಅಂತ ಹೇಳ್ಬಿಟ್ಟು ಕಾರ್ಯಕಾರಿ ಪದಗ್ರಹಣ ಮಾಡಿದ ನಂತರ ಮೊದಲನೇ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ನಾನು ಯಾವುದೇ ಕಾರಣಕ್ಕೂ ಈ ಕೆಲಸ ನಮ್ಮ ಸಂಘದಲ್ಲಿ ನಡೀಬಾರದು, ಈ ಹಣದಲ್ಲಿ ನಾವು ಸಂಘ ನಡೆಸೋದು ಬೇಡ ಅಂತೇಳಿ ರೆಜುಲೇಷನ್ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅಂದಿನ ಸಂದರ್ಭದಲ್ಲಿ SP ಸಾಹೇಬರಿಗೆ ಪತ್ರ ಮುಖೇನ ಲೆಟರ್ ಕೊಟ್ಟು ನಾವು ಮಾಡಲ್ಲ, ಇದು ಯಾವುದೇ ಕಾರಣಕ್ಕೂ ನಾವು ನಡೆಸಲ್ಲ.
ಹ್ಮ್ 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 ಅಲ್ಲ, ಅದು ಮನೋರಂಜನೆ ಕ್ಲಬ್ ಯಾಕೆ ಬೇಡ ಅಂತ ಅನಿಸ್ತು?
ಮನೋರಂಜನೆ ಆಕ್ಟಿವಿಟೀಸೇ ನಡೀತಿರ್ಲಿಲ್ಲ ಸರ್, ಬೇರೆ ಬೇರೆ ಇದು ಎಲ್ಲ ನಡೆಯೋದು.
ಹಾಂ ಹಾಂ ಹ್ಮ್ ಹ್ಮ್
ಹಾಗಾಗಿ ನನಗೆ ಅದು ಬೇಡ, ನಮ್ಮ ನೌಕರರು ಹಣ ಎಲ್ಲವೂ ಪೋಲ್ ಮಾಡಿ ಕೇಳೋದೆಲ್ಲ ನಾನು ಕಣ್ಣಾರೆ ಕಂಡಿದ್ದೆ, ನೋಡಿದ್ದೆ.
ಹಾಂ ಹಾಂ
ಹಾಗಾಗಿ ನಮ್ಮ ನೌಕರರು ಮನೆ ಹಾಳು ಮಾಡ್ಕೋತಾರೆ, ಅವರ ಕಷ್ಟ, ಅವ್ರ ಮನೆ ದುಡ್ಡನ್ನು ತಗೋದಲ್ಲಿ ಇಲ್ಲೇ ವ್ಯಯ ಮಾಡೋದು, ಮಕ್ಳುಗಳು ಹೆಂಗಸರು ಬಂದು ಕರ್ಕೋಗ ಅಂತ
ಹ್ಮ್. ಕ್ಲಬ್ ಅಂದ್ರೆ ಏನು, ಅದೇನು ಮನೋರಂಜನೆ ಅಲ್ಲ, ದುಡ್ಡು ಕಳ್ಕೊಳ್ಳೋದು, ಹಿಂಸೆ ಅನುಭವಿಸ್ಕೊಂಡು ಹೋಗೋದು ಅಲ್ವಾ?
ಅದು ಜಾಸ್ತಿ ಮನೋರಂಜನೆಕ್ಕಿಂತ ಅದು ಹೆಚ್ಚು ನಡೀತಿದ್ದಂಥ ಸಂದರ್ಭದಲ್ಲಿ ನಾವು ಅದು ಬೇಡ ಅಂತೇಳಿ ಸಾಹೇಬ್ರೆ, ನಾವು ಪದಗ್ರಹಣ ಆದ ತಕ್ಷಣ ಸರ್ಕಾರಿ ನೌಕರ ಅಧ್ಯಕ್ಷನಾದ ಮೊದಲ ಕಾರ್ಯಕಾರಿಣಿಲಿ ನಾನು 4 ವರ್ಷ 7 ತಿಂಗಳಲ್ಲಿ ಒಂದು ದಿನಲೂ ಅದು ಮಾಡಿಲ್ಲ, ಬಂದ್ ಮಾಡಿಸ್ದೆ ಸರ್.
ಹ್ಮ್ ಹ್ಮ್ ಹ್ಮ್. ಓಹೋ. ಹ್ಮ್. ದುಡ್ಡು ಬರ್ತೈತೇನ ಅಲ್ವಾ?
ಹಣ ಬರೋದು ಸರ್, ಆದರೆ ನಮ್ಗೆ ಹಣದಕ್ಕಿಂತ ನಮ್ಮ ನೌಕರರ ಹಿತಾಸಕ್ತಿ, ಅವ್ರ ಕಷ್ಟ ಸುಖ, ಅವ್ರಿಗೆ ನಮ್ಮಿಂದ ತೊಂದರೆ ಆಗಬಾರ್ದು ಅನ್ನೋದು ಇದು ಸರ್.
ಹಾಂ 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 ಹಾಂ.
ನಮ್ಮ ದುಡ್ಡನ್ನೇ ಒಂದು ಮಾನದಂಡ ಮಾಡ್ಕೋಬಾರ್ದು ಸರ್. ನಾವು ಅಧ್ಯಕ್ಷ ಆದಮೇಲೆ ಅವರ ಸರ್ಕಾರಿ ನೌಕರರ ಹಿತಾಸಕ್ತಿ, ಅವ್ರ ಕುಟುಂಬದ ರಕ್ಷಣೆ ನಮ್ಮ ಆದ್ಯತೆಯಾಗಿ ಸಂಘ ನಿರ್ಣಯ ಮಾಡ್ತು ಸರ್.
ಹೋ ಹೋ ಹೋ. ಹ್ಮ್
ನನ್ನ ಜೊತೆ ಎಲ್ಲ ಕಾರ್ಯಕಾರಿ ಸಮಿತಿ ಸದಸ್ಯರು, ಎಲ್ಲ ಆ ಸಂದರ್ಭ ತಾಲೂಕು ಘಟಕದ ಎಲ್ಲ ಒಪ್ಕೊಂಡ್ರು.
ಹ್ಮ್. ಒಪ್ಕೊಂಡ್ರು. ಹ್ಮ್.
ಅಂದಿನಿಂದ ಇಲ್ಲಿವರೆಗೂ ಒಂದೇ ಒಂದು ದಿನ ನಾನು ಆ ಚಟುವಟಿಕೆಗೆ ಅವಕಾಶ ಮಾಡಿಕೊಟ್ಟಿಲ್ಲ ಸರ್.
ಓಹೋ. ಮತ್ತೆ ಮುಂದೆ ನಡಿಬಾರ್ದನ್ನೋ ಥರ ನೀತಿನ.
ಮುಂದೇನು ನಾವಿರೋರ್ಗೆ ನಡಿಬಾರದು ಅಂತೇಳಿ ರೈಟಿಂಗೆಲ್ಲ ಕೊಟ್ಟಿದ್ದೀವಿ ಸರ್.
ಹಾಂ ಹಾಂ.
ರೆಸೊಲ್ಯೂಷನಲ್ಲೂ ಕೂಡ ನಾವು ಇದು ಮಾಡಿದ್ದೀವಿ ಸರ್. ಅದು ಎಲ್ಲ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ನಿರ್ಣಯ ತಗೊಂಡಿದ್ದೀವಿ ಸರ್ ಅವರ ಒಪ್ಪಿಗೆ ಮೇರೆಗೆ.
ಹ್ಮ್ ಹ್ಮ್ ಹ್ಮ್. ನಾವು akashavaniಯ ಈ ಒಂದು ಕಾರ್ಯಕ್ರಮಕ್ಕೆ ಕೂತ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಹೇಳ್ತಾ ಇದ್ರಿ, ತಿಂಗಳಿಗೆ ಏನಿಲ್ಲ ಅಂದ್ರೆ ಒಂದು 2 ಲಕ್ಷ ರೂಪಾಯಿ ವರಮಾನ ಬರ್ತಾ ಇತ್ತು ಈ ಕ್ಲಬ್ ಚಟುವಟಿಕೆಯಿಂದ ಅಂತ ಅನ್ಕೊಂಡು ವರ್ಷಕ್ಕೆ 24-30 ಲಕ್ಷ ರೂಪಾಯಿ ಏನಾಯ್ತು?
ಹ್ಞೂ ಸರ್.
ಅಯ್ಯೋಯ್ಯೋ, 4,000 ರೂಪಾಯಿ ನೀವು ಅಧ್ಯಕ್ಷರಾದಾಗಿತ್ತು, ಈಗ
ಈಗ ಸರ್ 7,18,532 ರೂಪಾಯಿ ಇದೆ ಸರ್.
ಎಲ್ಲಿಂದ ಬಂತು ಅಷ್ಟೊಂದು ದುಡ್ಡು?
ಸರ್ ಅದು ಏನಾಗಿದೆ, ನಮ್ಮ ಸರ್ಕಾರಿ ನೌಕರ ಸಂಘಕ್ಕೆ ವರ್ಷಕ್ಕೆ ಒಬ್ಬ ನೌಕರ 200 ರೂಪಾಯಿ ಕಟ್ಟಾಗುತ್ತೆ.
ಹ್ಮ್
ಅದು ಅವರ ಕೇಂದ್ರ ಸಂಘಕ್ಕೆ ಹೋಗುತ್ತೆ. ಅಲ್ಲಿ ಹಣ ಎಷ್ಟು ಕಟ್ ಮಾಡ್ತಾರೆ ಅದರಲ್ಲಿ ನಮ್ಮ ಜಿಲ್ಲಾ ಸಂಘಕ್ಕೆ 100 ರೂಪಾಯಿ ಕೊಡ್ತಾರೆ, ಅವರು 100 ರೂಪಾಯಿ ಇಟ್ಕೊತಾರೆ.
ಹ್ಮ್ ಹ್ಮ್ ಹ್ಮ್.
ನಮ್ಮ ಕೇಂದ್ರ ಸಂಘದಲ್ಲೂ 24 ಕೋಟಿ ಹಣ ಇದೆ ಸರ್. SLC ಮಕ್ಕಳಿಗೆ ಸರ್ ಸುಮಾರು 4 ವರ್ಷ 7 ತಿಂಗಳಲ್ಲಿ ನಾನು 5,000 ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿದೆ. SSLC ಮತ್ತು PUC ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಸರ್ಕಾರಿ ಅಧಿಕಾರಿ ನೌಕರರ ಮಕ್ಕಳಿಗೆ ಸರ್.
ಸರ್ಕಾರಿ ಮಕ್ಕಳು. ಹ್ಞೂ ಹ್ಞೂ
ಅವರಿಗೆ 90%ಕ್ಕಿಂತ ಹೆಚ್ಚು ಅಂಕ ತಗೊಂಡ SLC ಮತ್ತು PUC ಮಕ್ಕಳಿಗೆ ಎಲ್ಲ ಮಕ್ಕಳುಗಳಿಗೂ ಈ ಸರಿ ಮೊನ್ನೆ ಅರಸೀಕೆರೆಯಲ್ಲಿ ಮಾಡಿದೆ ಸರ್.
ಹ್ಮ್ ಹ್ಮ್
ಅಲ್ಲಿ 400 ಚಿಲ್ಲರೆ ಮಕ್ಕಳು ಬಂದರು.
ಹ್ಮ್
ಇಡೀ ಕರ್ನಾಟಕದಲ್ಲಿ ಕಳೆದ ಬಾರಿ ನಂಬರ್ 1 ಪ್ಲೇಸ್ ಹಾಸನ ಸರ್. ಈ ಸರಿ ಸೆಕೆಂಡ್ ಇದೀವಿ ಸರ್ ನಾವು ರಾಜ್ಯದಲ್ಲಿ 31 ಜಿಲ್ಲೆಯಲ್ಲಿ.
ಹ್ಮ್ ಹ್ಮ್. 5,000 ಮಕ್ಕಳಿಗೆ ದುಡ್ಡು ಕೊಟ್ಟಿದ್ದೀರಿ, ಮತ್ತೆ ಇನ್ನು ಬೇರೆ ಬೇರೆ.
ಪ್ರಶಸ್ತಿ ಪತ್ರ, ದುಡ್ಡು, ಶಾಲು, ಹಾರ, ನಮ್ಮ ಒಂದು ಮಕ್ಳುಗಳು ಎಂಕರೇಜ್ ಮಾಡ್ಬೇಕಲ್ಲ ಸರ್.
ಹ್ಞೂ ಹ್ಞೂ. ಎಷ್ಟು ವೆಚ್ಚ ಆಗಿರ್ಬೋದು 5,000 ಮಕ್ಕಳಿಗೆ?
5,000 ಮಕ್ಕಳಿಗೆ ಸರ್ ಒಂದು ಪ್ರತಿಭಾ ಪುರಸ್ಕಾರಕ್ಕೆ 10ರಿಂದ 12 ಲಕ್ಷ ರೂಪಾಯಿ ಖರ್ಚಾಗಿದೆ ಸರ್.
ಹ್ಞೂ ಹ್ಞೂ.
ಎಲ್ಲ ನಮ್ಮ ನೌಕರರ ಹಣ 200 ರೂಪಾಯಿ ಬರುತ್ತೆ, ಅದೇ ಹಣದಲ್ಲಿ ಅವ್ರ ದುಡ್ಡಲ್ಲೇ ಅವ್ರ ಕಾರ್ಯಕ್ರಮ ಮಾಡಿದ್ದೀವಿ ಸರ್.
ಎಲ್ಲಿಂದ ಬಂತು ಅದು ದುಡ್ಡು ಮತ್ತೆ ಅಲ್ವಾ? ನೋಡಿ ನೋಡಿ. ಮತ್ತೆ ಕ್ರೀಡಾಕೂಟ ಮಾಡಿದ್ರಿ. ಹ್ಞೂ ಹ್ಞೂ ಹ್ಞೂ
ಸರ್ಕಾರಿ ನೌಕರ ಕ್ರೀಡಾಕೂಟ ನಮ್ಮ ಅಧಿಕಾರಿ ನೌಕರರು ಇವತ್ತು ಕೆಲಸದ ಒತ್ತಡದಲ್ಲಿ ಸರ್, ಈಗ ನಮ್ಮ ರಾಜ್ಯದಲ್ಲಿ ನಮ್ಮದು 4 ಕೋಟಿ ಜನಸಂಖ್ಯೆ ಇದ್ದಾಗ 7.5 ಲಕ್ಷ ಮಂಜೂರಾದ ಹುದ್ದೆ ಇತ್ತು ಸರ್ ವಿವಿಧ ಹಂತಗಳಲ್ಲಿ, ಗ್ರೂಪ್ ಎ ಇಂದ ಗ್ರೂಪ್ ಡಿಗೆ.
ಹ್ಞೂ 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 ಹ್ಞೂ
ಇವತ್ತು 6.5 ಕೋಟಿ ಹೆಚ್ಚು ಜನಸಂಖ್ಯೆ ಇದೆ ಸರ್.
ಹ್ಞೂ ಹ್ಞೂ
ಈಗ ಸರ್ಕಾರದ ಅಂಕಿಅಂಶಗಳ ಮಾಹಿತಿ ಪ್ರಕಾರ ನಮ್ಮಲ್ಲಿ 2.5 ಲಕ್ಷ ಹುದ್ದೆ ಖಾಲಿ ಇದೆ ಸರ್.
ಹ್ಞೂ ಹ್ಞೂ
2.5 ಲಕ್ಷ ಹುದ್ದೆ ಖಾಲಿಲಿ ಗ್ರೂಪ್ ಎ ಅಲ್ಲಿ ಸುಮಾರು 9,582 ಹುದ್ದೆ ಖಾಲಿ ಇದೆ ಸರ್. ಗ್ರೂಪ್ ಬಿ ಲಿ 18,951 ಹುದ್ದೆ ಖಾಲಿ ಇದೆ. ಗ್ರೂಪ್ ಸಿ ಲಿ 1,32,000 ಹುದ್ದೆ ಖಾಲಿ.
ಹ್ಞೂ ಹ್ಞೂ ಮತ್ತೆ ಇದನ್ನೆಲ್ಲ ಹೆಚ್ಚಿಗೆ ಮಾಡಲಿಕ್ಕೆ ಅಥವಾ ಇದನ್ನು ಸುಧಾರಣೆ ಮಾಡ್ಕೊಳ್ಳಿಕ್ಕೆ ನೀವು ಪ್ರಯತ್ನ ಮಾಡ್ಲಿಕ್ಕೆ ಹೋಗ್ಲಿಲ್ಲ?
ಹೌದು ಸರ್, ಹೆಚ್ಚಿಗೆ ಇಲ್ಲ ಸ್ವಾಮಿ, ಹೇಳಿದೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಗ್ರೂಪ್ ಡಿಲಿ 72,000 ಇದೆ. ನಮ್ದು ಇದ್ದಿದ್ದು 4 ಕೋಟಿ ಜನಸಂಖ್ಯೆ ಇದ್ದಾಗ 7.5 ಲಕ್ಷ ಹುದ್ದೆಗಳು ಮಂಜೂರಾಗಿದ್ದು.
ಹ್ಮ್ ಹಾಂ
ಇವತ್ತು ನಾವು ಕೆಲಸ ಮಾಡ್ತಾ ಇರೋದು 5 ಲಕ್ಷ, 2.5 ಲಕ್ಷ ಹುದ್ದೆ ಖಾಲಿ ಇದೆ ಸರ್.
ನೋಡಿ.
ಆ ಹುದ್ದೆಗಳನ್ನ ತುಂಬಬೇಕು ಅಂತೇಳಿ ನಾವು ಸರ್ಕಾರಕ್ಕೆ, ನಾವು ಜಿಲ್ಲಾ ಸಂಘ ರಾಜ್ಯ ಕಾರ್ಯಕಾರಿಣಿ ನಿರ್ಣಯ ಮಾಡಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೀವಿ ಸರ್. 2.5 ಲಕ್ಷ ಹುದ್ದೆ ಭರ್ತಿ ಮಾಡಿ ಅಂತ ಸರ್.
ಹ್ಮ್ ಹ್ಮ್ ಹೌದು.
ನಮ್ದು ಇದ್ದಿದ್ದು 4 ಕೋಟಿ ಜನಸಂಖ್ಯೆಗೆ ಇವತ್ತೇನಾದ್ರೂ ನಾವು ಹುದ್ದೆಗಳ ರಿವಿಷನ್ ಪರಿಷ್ಕರಣೆ ರಿವೈಸ್ ಮಾಡಿದ್ರೆ ಸುಮಾರು 10 ಲಕ್ಷ ಹುದ್ದೆಗಳು ಸೃಷ್ಟಿಯಾಗ್ಬೇಕು ಸರ್, ಸರ್ಕಾರಿ ಉದ್ಯೋಗಗಳು.
ಹ್ಮ್ ಮತ್ತೆ
ಈಗ ಸರ್ ನಮ್ಮ ದೇಶದಲ್ಲಿ ಸುಮಾರು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಯೋಜನೆಗಳು 25-40 ಯೋಜನೆಗಳನ್ನ ಸುಮಾರು ಪಾರ್ಲಿಮೆಂಟ್ ಅಸೆಂಬ್ಲಿಯಿಂದ ಪಂಚಾಯಿತಿಯಿಂದ ಕಟ್ಟ ಕಡೆ ರೈತ ನೊಂದವರಿಗೆ ತಲುಪಿಸೋಂಥದ್ದ ನಮ್ಮ ರಾಜ್ಯ ಸರ್ಕಾರಿ ನೌಕರರು ಅಧಿಕಾರಿಗಳು ಇಡೀ ಭಾರತ ದೇಶದಲ್ಲಿ ನಾವು 5ನೇ ಪ್ಲೇಸ್ ಇದೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಪ್ರೋಗ್ರೆಸಿವ್ ಇದೆ ಇದರಲ್ಲಿ ಕರ್ನಾಟಕ ರಾಜ್ಯ. ಟ್ಯಾಕ್ಸ್ ಕಲೆಕ್ಷನ್ GST number 2 ಇದೀವಿ ಸರ್ ನಾವು.
ಓಹೋ.
ಬಜೆಟ್ ನಮ್ದು 3, 4 ಇದೆ ಅಂದ್ರೆ ಗಾತ್ರ ಬಜೆಟ್ ಸೈಜು ಫಸ್ಟ್ ಇದಿದೆ ಸರ್, ಯಾವುದು ಉತ್ತರ ಪ್ರದೇಶ, 2 ಮಹಾರಾಷ್ಟ್ರ, 3, 4 ನಮ್ಮ ಕರ್ನಾಟಕ ರಾಜ್ಯ ಇದೆ.
ಹ್ಮ್ ಹ್ಮ್ ಓಹೋ. ಹ್ಮ್
ಟ್ಯಾಕ್ಸ್ ಕಲೆಕ್ಷನ್ 4 ಲಕ್ಷ ಕೋಟಿ ಮಾಡ್ತೀವಿ ನಾವೇ ಸರ್ಕಾರಿ ಅಧಿಕಾರಿ ನೌಕರರೇ. ಇದನ್ನು ಮಾಡಿ ನಾವು ಪ್ರೋಗ್ರೆಸ್ ಅಲ್ಲೂ ಶ್ರೀಸಾಮಾನ್ಯನ ಕೆಲಸ ಮಾಡೋದ್ರಿಂದ ದಿನನಿತ್ಯದ ಕೆಲಸದ ಜೊತೆಗೆ ದೂರದೃಷ್ಟಿ ಯೋಜನೆಗಳನ್ನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಮಾಡ್ತಾರೆ. ಅದ್ರಲ್ಲಿ ನಮ್ಮ ಜಿಲ್ಲೆಯಲ್ಲೂ ಕೂಡ ಹಲವಾರು ಇಲಾಖೆಯಲ್ಲಿ ರಾಜ್ಯದಲ್ಲೇ ಮಾದರಿಯಾದ ಆದೇಶಗಳನ್ನ ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ಹಾಸನ ಜಿಲ್ಲೆನೂ ಒಂದು ಸರ್.
ಏನು ಆದೇಶ ಅಂತಂದ್ರೆ ಎಂತೆಂಥದ್ದು?
ಈಗ ಸರ್ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಅನೇಕ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಯೋಜನೆಗಳಿದಾವಲ್ಲ, ಅದು ಜಾರಿ ಮಾಡಿರೋದ್ರಲ್ಲಿ ರೂಟ್ ಲೆವೆಲ್ ಇಂದ ಅಂಕಿಅಂಶಗಳ ಸಮೇತ ನಂಬರ್ 1 ಪ್ಲೇಸ್ ಅಲ್ಲಿ, ಕಂದಾಯ ಇಲಾಖೆಯಲ್ಲೂ ನಂಬರ್ 1 ಅಲ್ಲಿ ಇದ್ದಾರೆ ಸರ್.
ಹ್ಮ್ ಹಾಂ ಹಾಂ ಓಹೋ.
ಇದು ಸರ್ಕಾರದ ಮಾಹಿತಿಲೂ ಇದೆ, ನಮ್ಮ ಜಿಲ್ಲೆ ಪ್ರೋಗ್ರೆಸ್ ಅಲ್ಲೂ ಇದೆ.
ಹ್ಮ್
ಆಮೇಲೆ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಎಲ್ಲ ಅಧಿಕಾರಿಗಳು ಎಲ್ಲ ನೌಕರರು ಕೂಡ ಶ್ರೀಸಾಮಾನ್ಯ ಬಡವರು ನೊಂದವರು ರೈತರ ಬಗ್ಗೆ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಲೇಬೇಕು.
ಹೌದು.
ಅದು ನನ್ನ ಸಂಘದ ಕಳಕಳಿಯ ಮನವಿ ಸರ್.
ಗೌಡ್ರೆ, ತಾವು ಇಂಜಿನಿಯರಿಂಗ್ ಪದವೀಧರರು, AE ಆಗಿದ್ರಿ, ಅಸಿಸ್ಟೆಂಟ್ ಇಂಜಿನಿಯರ್ ಆಗಿದ್ರಿ, ಈಗ AEE, ಇನ್ನೂ ಡಬಲ್ ಕೆಲಸ ಅಂದರೆ ನಿಮಗೆ ಜವಾಬ್ದಾರಿ ಇನ್ನೂ ಹೆಚ್ಚಾಯಿತು.
ಹ್ಞೂ ಸರ್, ಹ್ಞೂ ಸರ್, ಹೌದು ಸರ್, AEE. ಹೌದು ಸರ್, ಹೌದು
ಸಾಮಾನ್ಯವಾಗಿ ಸರ್ಕಾರಿ ನೌಕರರ ಸಂಘ ಅಂತಂದರೆ ಮೇಷ್ಟ್ರುಗಳೇ ಅಲ್ಲಿ ಒಂಥರ ಪ್ರಾಬಲ್ಯ ಸಾಧಿಸ್ತಾರೆ ಅಲ್ವಾ?
ಹೌದು, ಸಂಖ್ಯೆ ಜಾಸ್ತಿ ಇದೆ ಸರ್, ಹಾಗಾಗಿ ಅವರು ಹೌದು ಸರ್.
ಹಾಂ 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 ಈಗ 24,000 ಜನದಲ್ಲಿ ಎಷ್ಟು ಮೇಷ್ಟ್ರುಗಳು?
ಒಂದು 8,000 ಜನ ಇದ್ದಾರೆ ಸರ್, ಪ್ರೈಮರಿ ಹೈಸ್ಕೂಲು ಕಾಲೇಜ್.
ಹಾಂ ನೋಡಿ, ನೀವು ಇಂಜಿನಿಯರ್ಸು, ಹಾಂ, ಒಂಥರ ನೀವೆಲ್ಲ ಅಲ್ಪಸಂಖ್ಯಾತರು.
ನಾವು 300 ಜನ ಇದ್ದೀವಿ ಸರ್ ಜಿಲ್ಲೆಯಲ್ಲಿ. ಹೌದು ಸರ್, ಅವಕಾಶ ಕೊಟ್ಟಿದ್ದಾರೆ ಸರ್ ನಮ್ಮ ಜಿಲ್ಲೆಯ ಅಧಿಕಾರಿ ನೌಕರರು ಎಲ್ಲ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹಾಂ ಹಾಂ ಹ್ಞೂ
ಹಾಗಾಗಿ ಅವರಿಗೆ ಮೊದಲಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ ಸರ್.
ಈಗ ಮಾಜಿ ಸಚಿವರು ಹಾಲಿ ಶಾಸಕರಾದ HD ರೇವಣ್ಣವರು ಕರೆ ಕೊಟ್ಟರು, ಕೃಷ್ಣೇಗೌಡರು ನಿಂತ್ಕಂಬ್ಲಿ ಅವರ ಅಧ್ಯಕ್ಷರಾಗ್ಲಿ ಅನ್ನೋ ಥರ ಅವರು ಒಲವು ತೋರಿಸಿದ್ರು.
ಅವರು
ಅದಕ್ಕೆ ನೌಕರದಾರರು ಸಹ ಕೈ ಜೋಡಿಸಿದ್ರು.
ಕೈ ಜೋಡಿಸಿದ್ರು ಸರ್. ರೇವಣ್ಣ ಸಾಹೇಬರು ಆಶೀರ್ವಾದ ಜೊತೆಗೆ ನಮ್ಮ ಗೆದ್ದಂಥ ಕಾರ್ಯಕಾರಿ ಸಮಿತಿ ಸದಸ್ಯರು, ಎಲ್ಲ ಪದಾಧಿಕಾರಿ, ತಾಲೂಕು ಘಟಕದ ಅಧ್ಯಕ್ಷರು ಎಲ್ಲರೂ ಕೂಡ ನನಗೆ ಪರಿಪೂರ್ಣವಾಗಿ ಪಾರದರ್ಶಕವಾಗಿ ಯಾವುದೇ ರೀತಿ ಅಪೇಕ್ಷೆ ಇಲ್ದಾಗ ನನಗೆ ಆಶೀರ್ವಾದ ಮಾಡಿದರು ಸರ್.
ಹ್ಮ್ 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 ಇದು ಒಂದು ರೀತಿಯಲ್ಲಿ ಚುನಾವಣೆ ನಿಮ್ಮದು ಯುದ್ಧ ಇದ್ದಂಗಲ್ವಾ?
ನನಗೆ ಹಂಗೆ ಅನ್ನಿಸ್ಲಿಲ್ಲ ಸರ್. ನನಗೆ ಇಡೀ ರಾಜ್ಯದಲ್ಲಿ ಅತಿ ಸುಲಲಿತವಾಗಿ ಸುಲಭವಾಗಿ ಜಿಲ್ಲಾಧ್ಯಕ್ಷ ಆದ ಯಾವ್ದಾರ ಜಿಲ್ಲೆ ಇದ್ರೆ ಅದು ಹಾಸನ ಜಿಲ್ಲೆ ಅಂತ ಈ ಸಂದರ್ಭದಲ್ಲಿ ತಮ್ಮ ಎಲ್ಲ ನಮ್ಮ ಅಧಿಕಾರಿ ನೌಕರರು, ಶಾಸಕರು, ಎಲ್ಲ ಜನಪ್ರತಿನಿಧಿಗಳ ಆಶೀರ್ವಾದದಿಂದ ಸಹ ಮಾದರಿಯಾಗಿ ಎಲ್ಲರೂ ಚುನಾವಣೆ ಆಗಿದ್ರೆ ಈ ರಾಜ್ಯದಲ್ಲಿ ಹಾಸನ ಜಿಲ್ಲೆ ಸರ್ಕಾರಿ ನೌಕರರ ಸಂಘ ಅಂತ ಈ ಸಂದರ್ಭದಲ್ಲಿ ತಮ್ಮ ಮೂಲಕ ನಮ್ಮ ನೌಕರರಿಗೆ ಎಲ್ಲರಿಗೂ ತಿಳ್ಸಕ್ ಮನವಿ ಮಾಡ್ತೀನಿ ಸರ್.
ಹಾಂ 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 ಹೆಂಗಾಯ್ತು? ಹಾಂ ಹಾಂ ಹ್ಮ್ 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 ಗೆಲ್ಲಿಕ್ಕೆ ಅಧ್ಯಕ್ಷರಾಗಲಿಕ್ಕೆ ಸಾಕಷ್ಟು ಶ್ರಮನೂ ಆಗಿದೆ, ದುಡ್ಡನ್ನು ಖರ್ಚಾಗಿರ್ಬೇಕು.
ನನಗೆ ಆ ಥರ ಅವಕಾಶ ಆಗಲಿಲ್ಲ ಸರ್.
ಹಾಂ ಹಾಂ ಹ್ಮ್ ಹ್ಮ್
ದೈವ ಬಲದಿಂದ ನನಗೆ ಯಾವ ದುಡ್ಡು ಶ್ರಮ ಇದು ಏನು ಇದಾಗಲಿಲ್ಲ.
ಹ್ಮ್
ದೊಡ್ಡ ದೊಡ್ಡವರೆಲ್ಲ ನಿರ್ಧಾರ ಮಾಡಿದರು, ಚುನಾವಣೆನೂ ಪಾರದರ್ಶಕವಾಗಿ ಮಾಡಿದರು.
ನಿಮಗೂ ಆಸೆ ಇತ್ತ ಅಧ್ಯಕ್ಷರಾಗಬೇಕು ಅಥವಾ ಈ ಒಂದು ಸಂಘಕ್ಕೆ?
ಇಲ್ಲ ಸರ್, ನಾನು ಅನಿರೀಕ್ಷಿತವಾಗಿ ಬಂದನು.
ಹಾಂ ಹಾಂ
ಮೊದಲು 13ರಿಂದ 18ರಲ್ಲಿ ಕಾರ್ಯಕಾರಿ ಸಮಿತಿ ಸದಸ್ಯ ಆಗಿದ್ದೆ.
ಹ್ಮ್ ಹ್ಮ್
ಎರಡನೇ ಬಾರಿಗೆ ಜಿಲ್ಲಾಧ್ಯಕ್ಷನಾದೆ.
ಹ್ಮ್
ಆಮೇಲೆ ಜಿಲ್ಲಾಧ್ಯಕ್ಷನಲ್ಲಿ ಇಡೀ ರಾಜ್ಯದಲ್ಲಿ ಇಂಜಿನಿಯರ್ ಆಗಿರೋ ನಾನೇ ಮೊದಲಿಗ ಸರ್, ಯಾರೂ ಆಗಿಲ್ಲ ಸರ್.
ಅಲ್ವಾ? ಮತ್ತೆ ನಿಮಗೆ ಕರ್ತವ್ಯಗಳು ಸಾಕಷ್ಟು ಇರ್ತವೆ, ಅದ್ರ ಮಧ್ಯದಲ್ಲೂ ಸಂಘವನ್ನ ಸುಸ್ಥಿತಿಗೆ ತರೋ ನಿಟ್ಟಿನಲ್ಲೇ ಕೆಲಸ ಮಾಡಿದಿರಿ.
ಹೌದು ಸರ್, ಮಾಡಿದ್ದೀನಿ ಸರ್. ನಾನು ಆದಮೇಲೆ ಸರ್ ಇಡೀ ಸರ್ಕಾರಿ ಕಚೇರಿ ಹೇಗೆ ನಡೆಯುತ್ತೋ ಹಂಗೆ ಬೆಳಗ್ಗೆ 10ರಿಂದ ಸಂಜೆ 6ರಿಂದ 7 ಗಂಟೆವರೆಗೂ ಸರ್ಕಾರಿ ನೌಕರ ಸಂಘ ಓಪನ್ ಆಗಿದ್ದ ಅವಧಿ ಯಾವ್ದಾರ ಇದ್ದರೆ 103 ವರ್ಷದಲ್ಲಿ ಅದು ನನ್ನ ಟೈಮಲ್ಲಿ ಅಂತ ತಮಗೆ ಈ ಸಂದರ್ಭದಲ್ಲಿ ಹೇಳ್ಬೇಕಾಗುತ್ತೆ ಸರ್.
ಹ್ಮ್ ಹ್ಮ್ ಹಾಂ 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 ಹ್ಮ್ ಹ್ಮ್ ಯಾಕೆ ಪ್ರತಿದಿನ ಕಚೇರಿ ತೆರೆದಿರ್ಬೇಕಂತ? ಹ್ಮ್
ದಿನನಿತ್ಯ ನೌಕರರು ಅವ್ರವ್ರ ಸಮಸ್ಯೆ ಹೇಳ್ಕೊಂಡ್ ಬರ್ತಾರೆ ಸರ್. ಬೇರೆ ತಾಲೂಕಿಂದ ಬರ್ತಾರೆ, ಎಲ್ಲೆಲ್ಲಿಂದಲೂ ಬರ್ತಾರೆ.
ಹಾಂ ಹಾಂ ಹ್ಮ್ ಹ್ಮ್
ನನ್ನ ಹಂತದಲ್ಲಾಗೋ ನನ್ನ ಸಮಸ್ಯೆ ಜಿಲ್ಲಾ ಮಟ್ಟದಲ್ಲಿ ಸಾಲ್ವ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ ಸರ್.
ಹಾಂ ಹಾಂ
ನನ್ನ ಹಂತದಲ್ಲಿ ಆಗ ರಾಜ್ಯ ಮಟ್ಟದ್ದು ಅಂದರೆ ಸನ್ಮಾನ್ಯ ಷಡಕ್ಷರಿ ಅವರು ರಾಜ್ಯಾಧ್ಯಕ್ಷರು, ಕ್ರಿಯಾಶೀಲ ರಾಜ್ಯಾಧ್ಯಕ್ಷರು ಸರ್.
ಹ್ಮ್ ಹ್ಮ್ ಹ್ಮ್
ಅವರಿಗೆ ಲೆಟ್ರ್ ಬರೆಯೋದು, ಫೋನ್ ಮಾಡಿ ಹೇಳೋದು, ಕಳಿಸ್ಕೊಡೋದು, ಇಲ್ಲ ನಾನೇ ಹೋದಾಗ ವಾರಕ್ಕೆ ಒಂದಿನ 2 ದಿನ ಬೆಂಗಳೂರು ಅಟೆಂಡ್ ಮಾಡಿ ಬಂದು ಮತ್ತೆ ನೌಕರಿ ನಿಮ್ಮ ಕೆಲಸ ಆಯಿತು ಅಂತ ಹೇಳೋದು. ಸುಮಾರು 5,000 ಲೆಟರ್ಗಳನ್ನು ನಮ್ಮ ಸರ್ಕಾರಿ ಅಧಿಕಾರಿ ನೌಕರರ ಸಮಸ್ಯೆ ಸಾಲ್ವ್ ಮಾಡೋಕ್ಕೆ ಲೆಟರ್ ಬರೆದಿದ್ದೀನಿ ಸರ್ ನಾನು.
ಕ್ರೀಡಾಕೂಟನ ಪ್ರತಿ ವರ್ಷ ನಡೆಸ್ಕೊಂತ ಬಂದಿದ್ದೀರಿ.
ಪ್ರತಿ ವರ್ಷ ಕ್ರೀಡಾಕೂಟ, ಇಲ್ಲಿ 4 ಕ್ರೀಡಾಕೂಟ ಆಗಿದೆ ಸರ್.
ಹ್ಮ್ ಹ್ಮ್
ಪದಾಧಿಕಾರಿಗಳು ನಾವು ಎಲ್ಲ ಸೇರಿ ಸರ್ ಮಾದರಿಯಾದ ರಾಜ್ಯ ಮಟ್ಟದಲ್ಲಿ ನಡೆಯುತ್ತಲ್ಲ ಆ ಮಾದರಿಯಲ್ಲಿ ಸರ್ಕಾರಿ ನೌಕರರ ಅಧಿಕಾರಿಗಳು ಕ್ರೀಡಾಕೂಟ ಎಲ್ಲ ರ್ಯಾಂಕ್ ಆಫೀಸರ್ಸು ಡಿ ಗ್ರೂಪಿಂದ ಎಲ್ಲರೂ ಬರ್ತಾರೆ ಸರ್.
ಹ್ಮ್ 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 ಹ್ಮ್
ಅಷ್ಟು ಜನ ನೌಕರರು ಕೂಡ 2 ದಿನ ಅವರು ಕಾರ್ಯಭಾರ ಒತ್ತಡದಿಂದ ಮಾನಸಿಕವಾಗಿ ಆರೋಗ್ಯದ ದೃಷ್ಟಿಯಿಂದ ಒಂದೆರಡು ದಿನ ನಾವು ಅವ್ರಿಗೆ ಓಡಿ ಸೌಲಭ್ಯ ಕೊಡಿಸಿ, ರಜೆನೂ ಕೊಡಿಸಿ, ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಆಟೋಟೋಪಗಳಿರ್ಬೋದು, ಎಲ್ಲದರಲ್ಲೂ ಕೂಡ ನಮ್ಮ ಅಧಿಕಾರಿ ನೌಕರರು 2 ದಿನ ವರ್ಷಕ್ಕೆ ಒಂದೆರಡು ದಿನ ನೆಮ್ಮದಿಯಾಗಿ ಇದು ಮಾಡಲಿ ಅಂತ ಒಳ್ಳೆ ಕ್ರೀಡಾಕೂಟನೂ ಮಾಡ್ತೀವಿ ಸರ್.
ಹ್ಮ್ ಹ್ಮ್
ಅಲ್ಲಿ ಆಯ್ಕೆಯಾದವರು ರಾಜ್ಯ ಮಟ್ಟಕ್ಕೆ ಹೋಗ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ನನ್ನ ಜಿಲ್ಲೆಯಿಂದ ಸುಮಾರು 400 ಜನಕ್ಕೂ ಹೆಚ್ಚು ಸರ್ಕಾರಿ ಅಧಿಕಾರಿ ನೌಕರರು ರಾಜ್ಯ ಮಟ್ಟದ ಕ್ರೀಡಾಕೂಟಕ್ಕೆ ಆಯ್ಕೆ ಆಯ್ತಾರೆ ಸರ್.
ಹ್ಮ್
ಅಲ್ಲಿಂದ ಒಂದು 10ರಿಂದ 12 ಜನ ರಾಷ್ಟ್ರ ಮಟ್ಟಕ್ಕೂ ಆಯ್ಕೆ ಆಗ್ತಾರೆ ಸರ್ ನಮ್ಮ ಜಿಲ್ಲೆ ಇದರು ಕ್ರೀಡಾಕೂಟ.
ಹ್ಮ್ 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 ಹ್ಮ್
ಕಳೆದ ಬಾರಿ ಸರ್ ಇಡೀ ರಾಜ್ಯದಲ್ಲಿ ಓವರ್ ಆಲ್ ಪರ್ಫಾರ್ಮೆನ್ಸ್ ಅಲ್ಲಿ ಹಾಸನ ಜಿಲ್ಲೆ 3rd place sir. ಈಗ ಮೊನ್ನೆ ಕ್ರೀಡಾಕೂಟ ಆಯಿತು ಸರ್ ಡಿಸೆಂಬರ್ ಅಲ್ಲಿ, ಸಮಗ್ರ ಪ್ರಶಸ್ತಿಯಲ್ಲಿ ಹಾಸನ ಜಿಲ್ಲೆ ಸ್ಟೇಟ್ ಅಲ್ಲಿ ನಂಬರ್ 3 ಪ್ಲೇಸ್ ಅಲ್ಲಿ ಇದೆ ಸರ್.
ಓಹೋ ಓಹೋ ಸರಿನೇ. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಸರ್ಕಾರದಿಂದಲೇ ಇದು ಎಲ್ಲ ಕೊಟ್ಟಿದ್ದಾರೆ ನಮ್ಮ ಜಿಲ್ಲೆಗೆ. 2023ರಲ್ಲಿ ಸರ್ಕಾರಿ ನೌಕರರ ಸಂಘ ಉತ್ತಮವಾದ ಕೆಲಸ ಮಾಡ್ತಾ ಇದೆ ಅಂತ ಜಿಲ್ಲಾಡಳಿತ ನಮ್ಮ ಸಂಘಕ್ಕೆ ಪ್ರಶಸ್ತಿನೂ ಕೂಡ ಸ್ವತಂತ್ರ ದಿನಾಚರಣೆಯಲ್ಲಿ ಕೊಟ್ಟಿದೆ ಸರ್ ಸರ್ಕಾರಿ ನೌಕರ ಸಂಘಕ್ಕೆ.
ಹಾಂ ಹಾಂ ವಾ ಸರಿನೇ. ಹಾಂ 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 ಸಂಘ ಯಾವಾಗ ಶುರುವಾಗಿದ್ದು ಗೌಡ್ರೆ?
ಸರ್? 103 ವರ್ಷ ಆಗಿದೆ ಸರ್.
ಹ್ಮ್ ಹ್ಮ್ ಹ್ಮ್
103 ವರ್ಷ ಇತಿಹಾಸದಲ್ಲಿ ಸರ್ ನನ್ನ ಅವಧಿಯಲ್ಲಿ 4 ಆಡಿಟ್ ಆಗಿದ್ದು ಯಾವ್ದಾರ ಅವಧಿ ಇದ್ರೆ, ಆಡಿಟ್ ಅಂದ್ರೆ ಹಣಕಾಸಿನ ಆರ್ಥಿಕ ಶಿಸ್ತನ್ನು ಕಾಪಾಡೋ ದೃಷ್ಟಿಯಿಂದ 4 ಆಡಿಟ್ ಮಾಡಿದ್ದು ಯಾವ್ದಾರ ಇದ್ರೆ ಅವಧಿ, ಅದು ನನ್ನ ಅವಧಿ ಅಂತ 4 ವರ್ಷ ಮುಗಿದಿದೆ.
ಹ್ಮ್ ಹ್ಮ್
4 ಕಂಪ್ಲೀಟ್ ಆಗಿ ರಾಜ್ಯಾಧ್ಯಕ್ಷರಿಗೆ ಕನ್ಸರ್ಡ್ ಆಡಿಟ್ ಇಲಾಖೆಗೆ ಸಬ್ಮಿಟ್ ಮಾಡಿ ಅಕ್ಸೆಪ್ಟೆಡ್ ಆಗಿರೋದು ನನ್ನ ಅವಧಿ ಸರ್.
ಹ್ಮ್ ಓ
ಅದನ್ನು ಆಡಿಟ್ ಮಾಡಿಸಿ ಕಂಪ್ಲೀಟ್ ಕ್ಲಿಯರಿಟಿ ಇವತ್ತು 7 ಲಕ್ಷಕ್ಕೂ ಹೆಚ್ಚು ಹಣವನ್ನು ಉಳಿಸಿ ಮತ್ತೆ ಮುಂದೆ ಇನ್ನೂ ಉತ್ತಮವಾದ ಕೆಲಸವನ್ನು ಮಾಡೋಕ್ಕೆ ನಮಗೇನು ಸಿಗುತ್ತೆ ಆವಾಗಲೂ ಕೂಡ ಮಾಡೋಕ್ಕೆ ನಾನು ಕಾರ್ಯಪ್ರವೃತ್ತನಾಗಿದ್ದೇನೆ.
ಹ್ಮ್ ಈಗ ನಿಮ್ಮ ಚಟುವಟಿಕೆಗಳು, ಈಗ ಕ್ರೀಡಾಕೂಟ ಆಗಲಿ ಮತ್ತಿನ್ನು ಬೇರೆ ಬೇರೆ ಪ್ರತಿಭಾ ಪುರಸ್ಕಾರ, ಬೇರೆ ಚಟುವಟಿಕೆಗಳಿಗೆ ಅನುದಾನ ಏನಾದರೂ ಸರ್ಕಾರದಿಂದ ತಗೊಂಡಿದ್ದು ಅಥವಾ ಖಾಸಗಿ ಸಂಸ್ಥೆಗಳಿಂದ ಪ್ರಾಯೋಜಕತ್ವ ತೆಗೆದುಕೊಂಡದ್ದು ಹೀಗೆ?
ಪ್ರತಿಭಾ ಪುರಸ್ಕಾರ ಇಲ್ಲ ಸರ್.
ಹಾಂ ಹಾಂ ಹಾಂ
ಸರ್ಕಾರಿ ಅನುದಾನವನ್ನು ಸರ್ಕಾರ ಜಿಲ್ಲಾ ಪಂಚಾಯತಿಲಿ ಸರ್ಕಾರಿ ನೌಕರ ಕ್ರೀಡಾಕೂಟಕ್ಕೆ ಅಂತೇಳಿ 4.5 ಲಕ್ಷವನ್ನು ನಾವು ಬಂದ ಮೇಲೆ ಲೆಟ್ರ್ ಬರೆದು ಎಲ್ಲ ಯುವಜನ ಸಬಲೀಕರಣ ಇಲಾಖೆಯ ಸಹಾಯಕ ನಿರ್ದೇಶಕರ ನೆರವಿನೊಂದಿಗೆ ZPಲ್ ಒಂದು 4.5 ಲಕ್ಷ ಗ್ರ್ಯಾಂಟ್ ಬರುತ್ತೆ, ಸರ್ಕಾರ ಗ್ರ್ಯಾಂಟ್.
ಹ್ಞೂ
90ರಿಂದ 1 ಲಕ್ಷ ರೂಪಾಯಿ ಅವಧಿಯಲ್ಲಿ ಕ್ರೀಡಾಕೂಟ ಆಯುಕ್ತರ ಇಲಾಖೆಯಿಂದ ಬರುತ್ತೆ ಸರ್. ಅಷ್ಟು ಬಿಟ್ರೆ ಯಾವುದೇ ಥರದ ಇಲಾಖೆಗೆ ಹೋಗಿ ನಾನು ಕ್ರೀಡಾಕೂಟ ಮಾಡ್ತೀನಿ ಅಂತ ದುಡ್ಡು ಇತ್ತಂತ 4 ವರ್ಷ 7 ತಿಂಗಳಲ್ಲಿ ಅಲ್ಲೂ ಯಾವುದೇ ಒಂದು ಕಚೇರಿಗೆ ನಾವು ಖಾಸಗಿಯಾಗಿ ದುಡ್ಡು ಕೇಳಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ನಮ್ಮ ಆ ಇಲಾಖೆಯಿಂದ ಗೆದ್ದು ಬಂದಂಥ ಡೈರೆಕ್ಟರ್ನು ಕೂಡ ನೀವು ಹಣ ವಸೂಲಿ ಕಲೆಕ್ಟ್ ಮಾಡಿಕೊಡಿ, ಕಾರ್ಯಕ್ರಮ ಮಾಡಬೇಕು ಅಂತಲೂ ಕೂಡ ಹೇಳಿಲ್ಲ ಸರ್. ಇದು ನನ್ನ 4 ವರ್ಷ 7 ತಿಂಗಳು ನಾನು ಪಾಲಿಸ್ಗೆ ಬಂದಂಥ ನಿಯಮ ಸರ್.
ಹ್ಞೂ ಬಹಳ ಜನ ನಮ್ಮ ಸಮಾಜದಲ್ಲಿ ಮಾತಾಡ್ತಿರ್ತಾರೆ ಗೌಡ್ರೆ, ದೇಶದಲ್ಲಿ ಮದ್ಯದ ಅಂಗಡಿಗಳನ್ನು ಬಂದ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಒಳ್ಳೆ ವರಮಾನ ಬರುತ್ತೆ, ದೇಶದ ಅನೇಕ ಕೆಲಸಗಳಿಗೆ ಅನುಕೂಲ ಆಗ್ತದಂತ ಅನ್ಕಂಡೆ ನಮ್ಮ ಆಡಳಿತ ಮಾಡೋರು ಬಿಟ್ಟಿದ್ದಾರಂತ. ಅದನ್ನ ನಾವು ನೆನಪು ಮಾಡ್ಕೊಂಡ್ರೆ ನಿಮ್ಮ ಸಂಘಕ್ಕೂ ಈ ಕ್ಲಬ್ನಿಂದ ಒಳ್ಳೆ ದುಡ್ಡು ಬರ್ತಿತ್ತಲ್ಲ, ಅದನ್ನು ಬಂದ್ ಮಾಡಿದ್ದು ಅನೇಕರಿಗೆ ಬೇಸರ ಆಗಿರಬೇಕು, ಮತ್ತೆ ಸಂಘ ಎಲ್ಲಿ ಕುಗ್ಗಿ ಹೋಗ್ಬಿಡುತ್ತೆ ಅನ್ನೋ ಥರ ಅಂದ್ಕೊಂಡಿದ್ರೇನೋ, ಬಿಟ್ಟಿದ್ರೆ ಗೌಡ್ರಿಗೆ ಏನೆಲ್ಲ ಅನುಕೂಲ ಆಗ್ತಿತ್ತು, ಅವ್ರ ಕಿಸೆಗೂ ದುಡ್ಡು ಸಿಗ್ತಿತ್ತೇನೋ, ಆಮೇಲೆ ಇನ್ನೂ ಏನೇನೋ ಅನುಕೂಲ ಆಗ್ತಿತ್ತೇನೋ ಅನ್ನೋ ಥರ ಈಗಲೂ ಮಾತಾಡ್ತಿರ್ಬೇಕು ಜನ.
ಯಾವುದೇ ಕಾರಣಕ್ಕೂ ಆ ಚಟುವಟಿಕೆ ಬೇಡ, ಅದಿಲ್ದಲೇ ನಾವು ಸಂಘ ನಡೆಸಿ ತೋರಿಸೋಣ ಅನ್ನೋದು ನನ್ನ ಯೋಜನೆ ಸರ್. ಹ್ಞೂ ಸರ್, ಹೌದು ಸರ್, ಒಳ್ಳೆ ನನ್ನ ದೃಷ್ಟಿಲಿ ಒಳ್ಳೆಯದು ಸರ್.
ನೋಡಿ, ಅದು ಆ ದೃಢವಾದ ನಿಲುವು. ಅಂದ್ರೆ ಇದು ಒಳ್ಳೇದಲ್ಲ, ಅಗತ್ಯ ಇಲ್ಲ. ಹ್ಮ್ ಹ್ಮ್ ಹ್ಮ್
ನಾವು ಆ ದುಡ್ಡ ಸಂಘ ಏನು ನಡೆಸೋದು ಬೇಡ, ಈಗ ನಡೆಸಿದ್ದೀನಲ್ಲ ಸರ್ 4 ವರ್ಷ 7 ತಿಂಗಳು
ನೀವು ನಿಲ್ಲಿಸಿದ್ದೇ ಒಳ್ಳೇದಾಯ್ತು, ನೀವು ದೃಢವಾಗಿ ಆ ವಿಚಾರವನ್ನು ಪುಷ್ಟೀಕರಿಸ್ಕೊಳ್ತೀರಿ.
ವಿಚಾರ. ನಾನು ನನ್ನ ಸಂಘದ ಎಲ್ಲ ಕಾರ್ಯಕಾರಿ ಸಮಿತಿ ಸದಸ್ಯರು, ತಾಲೂಕಾದ ಅವರೆಲ್ಲರೂ ಕೂಡ ಇದಕ್ಕೆ ಎಂಕರೇಜ್ ಮಾಡಿದ್ರಿಂದ ಸಾಧ್ಯವಾಗಿದೆ ಸರ್. ನಾನು ಒಬ್ಬ ಅಂತ ಹೇಳಲ್ಲ.
ನೀವು ಇಂಜಿನಿಯರ್ ಆಗಿ ಅಧ್ಯಕ್ಷರಾಗಿದ್ದೀರಿ, ಉಳಿದವರು ನಿಮ್ಮ ನಿರ್ದೇಶಕ ಮಂಡಳಿಯಲ್ಲಿರೋರು ಮೇಷ್ಟ್ರುಗಳು ಎಷ್ಟು ಜನ ಮತ್ತಿನ್ನು ಬೇರೆಯವರು?
ಶಿಕ್ಷಣ ಇಲಾಖೆಯಲ್ಲಿ ಸರ್ ಪ್ರೈಮರಿಲಿ 4 ಜನ ಇದ್ದಾರೆ ಸರ್, ಹೈಸ್ಕೂಲಲ್ಲಿ 3 ಜನ ಇದ್ದಾರೆ, 7 ಜನ.
ಹಾಂ ಹಾಂ ಹ್ಞೂ ಹ್ಞೂ
ಡಿಗ್ರಿ ಕಾಲೇಜಲ್ಲಿ ಒಬ್ಬರು ಇದ್ದಾರೆ ಸರ್.
ಒಟ್ಟು ಎಷ್ಟು ಜನ ಇದ್ದೀರಿ? ಹಾಂ ಹ್ಞೂ ಹ್ಞೂ
ಅಧ್ಯಕ್ಷರು ಒಂದು ಹುದ್ದೆ ಸರ್ ಅದು. ಎರಡನೇದು ಇದು ರಾಜ್ಯ ಪರಿಷತ್ ಸದಸ್ಯರು ಸರ್.
ಹಾಂ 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 ಹಾಂ
ಇನ್ನೊಂದು ಖಜಾಂಚಿ ಅಂತ ಸರ್, ಜಿಲ್ಲಾ ಖಜಾಂಚಿ, ಸೆಕ್ರೆಟ್ರಿ ಅಂತ ಜಿಲ್ಲಾ ಕಾರ್ಯದರ್ಶಿ, ಅದು ನಾವೇ ನೇಮಕ ಮಾಡೋದು.
ಹ್ಞೂ
5 ಇಂಪಾರ್ಟೆಂಟ್ ಇದೆ ಸರ್.
ಹ್ಞೂ ಈಗ ಒಟ್ಟು ಅಧ್ಯಕ್ಷರು, ಕಾರ್ಯದರ್ಶಿ ಮತ್ತಿನ್ನು ಸದಸ್ಯರು, ಖಜಾಂಚಿ ಎಲ್ಲ ಸೇರಿದ್ರೆ ಎಷ್ಟು ಜನ ಆಗ್ತೀರಿ?
ಕಾರ್ಯದರ್ಶಿ, ಹೌದು ಸರ್. ಒಟ್ಟು ಟೋಟಲಿ ಇರೋದು 70 ಜನ ಸರ್.
70 ಜನ.
70 ಜನದಲ್ಲಿ ತಾಲೂಕಿಂದ ಅಧ್ಯಕ್ಷರು ಒಬ್ರು ಇರ್ತಾರೆ ಸರ್.
ಹಾಂ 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 ಹ್ಞೂ ಹ್ಞೂ
ತಾಲೂಕು ಅಧ್ಯಕ್ಷ ಅವ್ರು ತಾಲೂಕಲ್ಲಿ ರೆಪ್ರೆಸೆಂಟೇಟಿವ್ ಆಗಿರ್ತಾರೆ. ಅವರು 7 ತಾಲೂಕು ಬರುತ್ತೆ, ಒಂದು ಗೊರೂರು ಯೋಜನಾ ಘಟಕ ಅಂತ ಇದೆ, ಅಲ್ಲೊಬ್ರು ಬರ್ತಾರೆ, ಅಲ್ಲಿಗೆ 8 ಆಯಿತು.
ಹಾಂ ಹಾಂ ಹ್ಞೂ ಪ್ರತಿ ತಿಂಗಳು ಮೀಟಿಂಗ್ ಮಾಡೋದು ಅಥವಾ ವರ್ಷಕ್ಕೆ ಇಷ್ಟು?
ಹಾಸನ್ ನಾನೇ ಇರ್ತೀನಿ ಸರ್ ಅಧ್ಯಕ್ಷ. ಹ್ಞೂ ಸರ್, ನಮ್ಮ ಬೈಲದಲ್ಲಿ ವರ್ಷಕ್ಕೆ ಬೈಲ ಪ್ರಕಾರ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ.
ಹ್ಞೂ
ನಾನು ಇದುವರೆಗೆ ಸರ್ 32 ಮೀಟಿಂಗ್ ಮುಗಿದಿದೆ ಸರ್. 33ನೇದು ಕರೆದಿದ್ದೀನಿ ಸರ್.
ಅದೇನು ಕಾರ್ಯಕಾರಿ ಸಮಿತಿ ಮೀಟಿಂಗ್ ಅಂತ ಕರಿತೀರಾ?
ಕಾರ್ಯಕಾರಿ ಸಮಿತಿ, ಜಿಲ್ಲಾ ಕಾರ್ಯಕಾರಿ ಸಮಿತಿ ಸಭೆ ಅಂದರೆ ಜಿಲ್ಲೆ ನೌಕರ ಕುಂದುಕೊರತೆ ಇರ್ಬೋದು, ಮತ್ತು ಸಂಘದ ಧ್ಯೇಯೋದ್ದೇಶ, ಮುಂದೆ ಮಾಡೋ ಕಾರ್ಯಚಟುವಟಿಕೆಗಳಿರ್ಬೋದು.
ಹಾಂ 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 ಹ್ಞೂ ಹ್ಞೂ
ಮತ್ತು ನಮ್ಮಲ್ಲಿ ಸರ್ ನಾನು 1/4/23ರಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘ ಸುಮಾರು 9,500 ಕೋಟಿ ಹಣವನ್ನು ನಾವು IR ಅಂತ IR ರೂಪದಲ್ಲಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರಿದ್ರು ಸರ್.
ಹ್ಞೂ
7ನೇ ವೇತನ ಆಯೋಗ ಕೊಡೋಕ್ಕಿಂತ ಮುಂಚೆ IR 17% ಸುಮಾರು 10,000 ಕೋಟಿ ಹಣವನ್ನು ನಮ್ಮ ಸರ್ಕಾರಿ ಅಧಿಕಾರಿ ನೌಕರಿಗೆ ಕೊಡಿಸಿದ್ದೀವಿ.
ಹ್ಞೂ
ನಮ್ಮದು ಸಂಘದ ಅಜೆಂಡಾ ಏನಂದ್ರೆ ಸರ್, 7ನೇ ವೇತನ ಆಯೋಗ ಪರಿಪೂರ್ಣವಾಗಿ ಅನುಷ್ಠಾನ ಮಾಡೋದ್ರ ಜೊತೆಗೆ NPS ಅಂತ ಈಗ ಸರ್ ನ್ಯೂ ಪೆನ್ಷನ್ ಸ್ಕೀಮ್ ಅಂತ ಸರ್ಕಾರ 1/4/2006 ನಂತರ ಸರ್ಕಾರಿ ಉದ್ಯೋಗಕ್ಕೆ ಸೇರೋರು NPS system ಬರ್ತಾರೆ ಸರ್.
ಹ್ಞೂ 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 ಹ್ಞೂ
ಅಂದ್ರೆ ನ್ಯೂ ಪೆನ್ಷನ್ ಸ್ಕೀಮ್ ಇದಕ್ಕೆ ಅದು OPS scheme ಅಲ್ಲಿ ಬರ್ತಾ ಇಲ್ಲ ನಾವು.
ಹಾಂ ಹಾಂ ಹೌದು ಹೌದು. ಹಾಂ
ಆ ಥರದವರು ಸುಮಾರು ನಮ್ಮ ರಾಜ್ಯದಲ್ಲಿ 2,60,000 ಜನ ಇದ್ದಾರೆ ಸರ್. ಹೊಸ ನೇಮಕಾತಿಯಲ್ಲಿ ಯಾವುದೇ ಅವರಿಗೂ ಕೂಡ OPS ಅಂದ್ರೆ ಓಲ್ಡ್ ಪೆನ್ಷನ್ ಸ್ಕೀಮಿಗೆ ಅವಧಿಗೆ ತರಬೇಕು ಅಂತ ನಮ್ಮ ಸರ್ಕಾರದ ಮೇಲೆ ನಮ್ದು ಒತ್ತಡ ಇದೆ.
ಹ್ಞೂ ಹ್ಞೂ ಓಹೋ
ಇದಕ್ಕೆ ಸರ್ಕಾರನೂ ಕೂಡ ಪ್ರಣಾಳಿಕೆಯಲ್ಲಿ ಹೇಳಿದೆ ಸರ್, ನಾನು NPS abolish ಮಾಡಿ OPS ಮರುಜಾರಿ ಮಾಡ್ತೀನಿ.
ಹ್ಞೂ ಹ್ಞೂ
ಅವರು ಪ್ರಣಾಳಿಕೆಯಲ್ಲಿ ಹೇಳಿರೋದ್ರಿಂದ ಮತ್ತು ಈಗಾಗಲೇ ಆ 5 ರಾಜ್ಯಗಳಲ್ಲಿ NPS abolish ಆಗಿ OPS ಮರುಜಾರಿ ಆಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಒಂದು ಪಂಜಾಬ್, ರಾಜಸ್ಥಾನ್, ಜಾರ್ಖಂಡ್, ಉತ್ತರಾಖಂಡ್ ಮತ್ತು ಹಿಮಾಚಲ್ ಪ್ರದೇಶ 5 ರಾಜ್ಯಗಳಲ್ಲಿದೆ.
ಹ್ಞೂ
ಆ ರೀತಿ ನಮ್ಮ ಕರ್ನಾಟಕದಲ್ಲೂ ಕೂಡ ಮಾಡಿ ಅಂತ ನಾವು ಸರ್ಕಾರಕ್ಕೆ ಒತ್ತಡ ಮಾಡ್ತಾ ಇದೀವಿ ಷಡಕ್ಷರಿ ಸಾಹೇಬರ ನೇತೃತ್ವದಲ್ಲಿ ಮತ್ತು ರಾಜ್ಯ ಕಾರ್ಯಕಾರಿಣಿ ಸಭೆಯ ನಿರ್ಣಯದಂತೆ ಮಾಡಿದ್ದೀವಿ ಸರ್.
ಓಹೋ ಹ್ಞೂ ಹ್ಞೂ
ಜೊತೆಗೆ ಸರ್ ಒಂದು ಹೆಲ್ತ್ ಸ್ಕೀಮ್ ಇದೆ, ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಅಂತ. ಫ್ರೀ ಹೆಲ್ತ್ ಕಾರ್ಡ್ ಕೊಟ್ರೆ ನಮ್ಮದೇ ವಂತಿಗೆ ಕಲೆಕ್ಟ್ ಮಾಡಿ ಸುಮಾರು ಒಂದು 100 ಕೋಟಿ ಹಣ ಆಗುತ್ತೆ ಸರ್.
ಹ್ಞೂ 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 ಹ್ಞೂ
ನಮ್ಮ ಗ್ರೂಪ್ ಎ, ಗ್ರೂಪ್ ಬಿ, ಈ ಸಿ ಡಿಗಿಲ್ಲ. ಆ ಹಣದಲ್ಲಿ ಯಾವುದೇ ನೌಕರ ಅವರ ಕುಟುಂಬದ ಅವಲಂಬಿತ ತಂದೆ ತಾಯಿ ಗಂಡ ಹೆಂಡತಿ ಮಕ್ಕಳು ಯಾರಿದ್ರು ಕೂಡ ಹಾಸ್ಪಿಟ್ಲು ಅದು ಪ್ಯಾನಲ್ ಇರುತ್ತೆ. ಆ ಪ್ಯಾನಲ್ ಅಪ್ರೂವ್ಡ್ ಆದರೆ ನಾವು ಹೋಗಿ ಅಡ್ಮಿಟ್ ಆದರೆ ಟ್ರೀಟ್ಮೆಂಟ್, ಫ್ರೀ ಟ್ರೀಟ್ಮೆಂಟ್, ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ಗೆ ಮಾಡಬೇಕು ಅಂತೇಳಿ 1/9/2022ರಲ್ಲಿ ಸಾಂಕೇತಿಕವಾಗಿ ಸರ್ಕಾರದಲ್ಲಿ ವಿಧಾನಸೌಧ ಬ್ಯಾಂಕ್ವೆಟ್ ಹಾಲಲ್ಲಿ ಲಾಂಚ್ ಆಯಿತು ಸರ್.
ಹ್ಞೂ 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 ಹ್ಞೂ
ಅದು ಅನುಷ್ಠಾನ ಆಗಿಲ್ಲ, ಜೀವನೂ ಆಗಿದೆ. ಅದನ್ನು ಅನುಷ್ಠಾನ ಮಾಡಿ ಅಂತ ಸರ್ಕಾರದ ಮೇಲೆ ನಾವು ಒತ್ತಡ ತಗೊಬರ್ತಾ ಇದ್ವಿ. ಎಲ್ಲ ಜಿಲ್ಲಾಧ್ಯಕ್ಷರು ರಾಜ್ಯಾಧ್ಯಕ್ಷರ ಮೂಲಕ ಒತ್ತಡ ಮಾಡ್ತಾ ಇದ್ವಿ ಸರ್.
ಓಹೋ
7ನೇ ವೇತನ ಆಯೋಗ ಪರಿಪೂರ್ಣವಾಗಿ ಅನುಷ್ಠಾನ ಮಾಡಿ IR ಕೊಟ್ಟಿದ್ದಾರೆ ಸರ್. ಈಗ ನಮ್ಮದು 1/6/2017ರಲ್ಲಿ 6ನೇ ವೇತನ ಆಯೋಗ ರಚನೆ ಮಾಡಿದ್ರು ಸರ್, ಶ್ರೀನಿವಾಸ್ ಸರ್ ಅಧ್ಯಕ್ಷತೆಯಲ್ಲಿ.
ಹ್ಞೂ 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 ಹ್ಞೂ
ಅವರು 31/1/2018ಕ್ಕೆ ವೇತನ ಆಯೋಗ ವರದಿ ಸಬ್ಮಿಟ್ ಮಾಡ್ತು ಸರ್.
ಹ್ಞೂ
8 ತಿಂಗಳಿಗೆ ವರದಿ ಕೊಡ್ತು. ಎಫೆಕ್ಟ್ 1/7/2017ರಿಂದಲೇ ಸಿದ್ದರಾಮಯ್ಯ ಸಾಹೇಬರು 30% ಫಿಟ್ಮೆಂಟ್ ಕೊಟ್ಟು 6ನೇ ವೇತನ ಆಯೋಗ ಜಾರಿ ಮಾಡಿದ್ರು. ಅಂದ್ರೆ 8 ತಿಂಗಳಿಗೆ. ಇಲ್ಲಿಗೆ 14 ತಿಂಗಳಾಗಿದೆ ವೇತನ ಆಯೋಗ ರಚನೆಯಾಗಿ, ಇನ್ನೂ ಕೂಡ ನಮಗೆ ವೇತನ ಆಯೋಗ ವರದಿ ಸಬ್ಮಿಟ್ ಮಾಡಿಲ್ಲ.
ಹ್ಞೂ ಹ್ಞೂ
ಆದ್ರಿಂದ ನಮ್ದು ಒತ್ತಡ ಏನು, 14 ತಿಂಗಳಾದ್ರೂ ವೇತನ ಆಯೋಗ ಸಬ್ಮಿಟ್ ಮಾಡಿಲ್ಲ, ಅದು ಸಬ್ಮಿಟ್ ಮಾಡಿ ನಮಗೆ ವೇತನ ಆಯೋಗವನ್ನ ಸರ್ಕಾರ ಜಾರಿ ಮಾಡಬೇಕು. ಯಾಕೆಂದ್ರೆ ದಿನನಿತ್ಯದ ಅಗತ್ಯ ವಸ್ತುಗಳೆಲ್ಲ ರೈಸ್ ಆಗಿದೆ. ಆಲ್ರೆಡಿ 7 ವರ್ಷ ಆಗಿದೆ ಒಂದು ವೇತನ ಆಯೋಗ.
ಓ.
ಆಯೋಗ ವರದಿ ಕೊಟ್ಟು ಸರ್ಕಾರ ಅದನ್ನ ಇಂಪ್ಲಿಮೆಂಟ್ ಮಾಡಿ ನಮ್ಮ ಸರ್ಕಾರಿ ಅಧಿಕಾರಿ ನೌಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತಲೂ ಕೂಡ ರಾಜ್ಯ ಕಾರ್ಯಕಾರಿಣಿಲಿ ಚರ್ಚೆ ಮಾಡಿ ಅದನ್ನು ಕೂಡ ಸರ್ಕಾರದ ಮೇಲೆ ಒತ್ತಡ ಮಾಡ್ತೀವಿ. ಇದ್ರ ಜೊತೆ ಜೊತೆಗೆ ಸರ್, ನಮ್ಮ ಅವಧಿಲಿ 19ರಿಂದ 24ರ ಅವಧಿಲಿ 4 ವರ್ಷ 7 ತಿಂಗಳಲ್ಲಿ ಸುಮಾರು ಸರ್ಕಾರಿ ಅಧಿಕಾರಿ ನೌಕರರುಗಳಿಗೆ 25 ಸರ್ಕಾರಿ ಆದೇಶಗಳನ್ನು ಹೊರಡಿಸಿದ್ವಿ.
ಹ್ಮ್ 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 ಹ್ಮ್
ಅದರಲ್ಲಿ ಪ್ರಮುಖವಾಗಿ ಸರ್, ಒಬ್ಬ ಸರ್ಕಾರಿ ಅಧಿಕಾರಿ ನೌಕರು ಸತ್ತರೆ 5,000 ಶವ ಸಂಸ್ಕಾರ ವೆಚ್ಚ ಇತ್ತು, ಅದನ್ನು 15,000ಕ್ಕೆ ಹೆಚ್ಚಿಸಿದ್ವಿ ಸರ್.
ಎಂಥದ್ದು ಏನದು? ಹ್ಮ್ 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 ಹ್ಮ್
ಎರಡನೇದು ಸರ್, ಕ್ಯಾನ್ಸರ್ ಪೀಡಿತ ಯಾವುದೇ ಅಧಿಕಾರಿ ನೌಕರಿದ್ರೆ 6 ತಿಂಗಳು ವಿಶೇಷ ಸಾಂದರ್ಭಿಕ ರಜೆ ಮಂಜೂರು ಮಾಡಿಕೊಡ್ಬೇಕು ಅಂತ ಆದೇಶ ಮಾಡಿ.
ಹ್ಮ್ ಓಹೋ.
ಡಯಾಲಿಸಿಸ್ ಪೇಷಂಟ್ ಇದ್ರೆ ಅವನಿಗೆ 6 ತಿಂಗಳು ವಿಶೇಷ ಸಾಂದರ್ಭಿಕ. ಕೆಲವು ಇಲಾಖೆಗಳು 10 ಇದ್ದಂಥ CLಗಳನ್ನು 15ಕ್ಕೆ ಏರಿಕೆ ಮಾಡಿಸಿದ್ವಿ ಸರ್. ಮತ್ತೆ ಸರ್ಕಾರಿ ಅಧಿಕೃತ ಸಭೆ ಸಮಾರಂಭಗಳಲ್ಲಿ ಜಿಲ್ಲಾಧ್ಯಕ್ಷರು, ರಾಜ್ಯ ಮಟ್ಟದ ರಾಜ್ಯಾಧ್ಯಕ್ಷರು, ತಾಲೂಕು ಅಧ್ಯಕ್ಷರನ್ನ ಸರ್ಕಾರಿ ಕಾರ್ಯಕ್ರಮಗಳಿಗೆ ಕರೆಯುವಂಥದ್ದು ಆದೇಶವನ್ನು ಕೂಡ ಮಾಡಿಸಿದ್ವಿ ಸರ್.
ಹ್ಮ್ ಹೋ.
ಇದ್ರ ಜೊತೆಗೆ ಮಹಿಳೆಯರಿಗೆ 6 ತಿಂಗಳು ಶಿಶುಪಾಲನಾ ರಜೆ ಅಂತೇಳಿ ಇಡೀ ಭಾರತ ದೇಶದಲ್ಲಿ ಕರ್ನಾಟಕದಲ್ಲೇ ಫಸ್ಟು ಆ ಸ್ಕೀಮ್ ಇರೋದು, ಮಹಿಳೆಯರ ಸುರಕ್ಷತೆ 6 ತಿಂಗಳು ವಿಶೇಷ ಸಾಂದರ್ಭಿಕ ರಜೆಯನ್ನು ಮಾಡಿದ್ವಿ ಸರ್. ಅಚ್ಚುಕಟ್ಟಾದ ಕ್ರೀಡಾಕೂಟ ಇರ್ಬೋದು, ಆಮೇಲೆ ಪ್ರತಿಭಾ ಪುರಸ್ಕಾರ ಇರ್ಬೋದು, ಜೊತೆಗೆ KGID ಇಲ್ಲಿ ಆನ್ಲೈನು ಫೆಸಿಲಿಟಿನ ಪ್ರೊವೈಡ್ ಮಾಡೋಕ್ಕೆ ಸರ್ಕಾರ ಜೀವ ಮಾಡಿಸಿದ್ವಿ ಸರ್.
ಹ್ಮ್
ಸುಮಾರು 25 ಸರ್ಕಾರಿ ಆದೇಶಗಳು ನಮ್ಮ ಇದರಲ್ಲಿ ಮಂಜೂರು ಮಾಡಿಸಿದ್ವಿ.
ಸಖತ್ ಕೆಲಸ ಮಾಡಿದ್ರಿ ಕೃಷ್ಣಗೌಡ್ರೆ. ನಿಮ್ಮ ಮನೆಯ ಕೆಲಸ, ನಿಮ್ಮ ವೈಯಕ್ತಿಕ ಕೆಲಸಗಳನ್ನು ಬದಿಗಿಟ್ಕೊಂಡಲ್ವಾ?
ಹ್ಞೂ ಸರ್, ಹ್ಞೂ ಸರ್, ಮಾಡಿದ್ವಿ.
ಹಾಂ, ಅನಿಸುತ್ತೆ, ಆನಂದ ಅನಿಸುತ್ತೆ. ಕೆಲವೊಂದು ಸಾರಿ ಸಾಕಪ್ಪ ಅಂತ ಅನಿಸ್ಬೋದು.
ಹೌದು ಸರ್, ನಮ್ಮ ಮನೆಯವ್ರಿಗೆ, ಮಕ್ಕಳಿಗೆ, ತಂದೆ ತಾಯಿ ಜೊತೆ ಮತ್ತು ಊರ ಕಡೆಗೆ ಓಕೆ, ಇದು ಒಂದು ಜವಾಬ್ದಾರಿ ಸರ್.
ಹ್ಮ್ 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 ಹ್ಮ್
ನಾವು ಒಬ್ಬ ಇಂಜಿನಿಯರ್ ಆಗಿ ಪ್ರತಿನಿತ್ಯ ಏನಾದ್ರು ಈ ಸಂಘದಲ್ಲಿ ನಾನು ಕಚೇರಿಗೆ ಹೆಂಗೆ ಹೋಗಿದ್ದೀನಿ ಹಂಗೆ ರಾತ್ರಿ 8 ಗಂಟೆ ಅಲ್ಲಿ ಸಂಘಕ್ಕೆ ಹೋಗಿ ಬರೋಂಥ ಪರಿಪಾಠ ಇಟ್ಕೊಂಡು ಸಂಘನೇ ನಮಗೆ ಜೀವ ಅಂತ ತಿಳ್ಕೊಂಡು ಅವಕಾಶ ಸಿಕ್ಕಿದೆ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಸಿಕ್ಕಿರೋ ವರ್ಷ ದಿನ ನಮ್ಮ ನೌಕರ ಪರವಾಗಿ ಉತ್ತಮವಾದ ಕೆಲಸ ಮಾಡಬೇಕು ಅಂತ ಕಲ್ಪನೆ ಇಟ್ಕೊಂಡು ಕೆಲಸ ಮಾಡ್ತಾ ಇದೀವಿ ಸರ್.
ಹ್ಮ್ ಸಂಘದ ಬೆಳವಣಿಗೆ, ಸಂಘವನ್ನು ಶುಚಿ ಮಾಡಲಿಕ್ಕೆ ಹೊರಟಿದಿರಿ. ಇನ್ನೇನು ನಿಮ್ಮ ಅವಧಿ ಮುಕ್ತಾಯ ಹಂತದಲ್ಲಿದೆ.
ಹ್ಞೂ ಸರ್,
ಮುಂದೆ ನೀವು ಮತ್ತೆ ಆಲೋಚನೆ ಮಾಡಿದಿರಾ ನಿಂತ್ಕೊಳ್ಳಿಕ್ಕೆ?
ಸರ್ ನೋಡೋಣ ಸರ್ ಹೇಗೆ ಆತ. ನಮ್ಗೆ ಇಲ್ಲಿವರೆಗೂ ದೇವರ ಅವಕಾಶ ಮಾಡಿಕೊಟ್ಟಾರೆ, ಮುಂದೆ ನಾವು
ಒತ್ತಡ ಹೆಚ್ಚು ಕಡೆಯಿಂದ ಬಂತಂದ್ರೆ ಮುಂದುವರಿತೀರಿ ಅಲ್ಲ?
ಅವತ್ತೆ ಸಂದರ್ಭ ಹೆಂಗೆ ಬರುತ್ತೆ ಅದು ಸರ್.
ನಮಗೇನು ಅನಿಸುತ್ತಂದ್ರೆ ಗೌಡ್ರೆ, ಈಗ ಇಷ್ಟೆಲ್ಲ ಕೆಲಸ ಮಾಡಿದ್ಮೇಲೆ ಮುಂದಿನ ಅವಧಿಗೆ ನೀವು ಕೆಲಸ ಮಾಡೋದೇನು ಕಷ್ಟ ಆಗಲ್ಲ. ಎಲ್ಲ ಒಂದ್ ಕಡೆಯಿಂದ ಶುಚಿ ಮಾಡ್ಕೊಂತ ಬಂದಿದ್ದೀರಿ, ಒಳ್ಳೇದು ಮಾಡ್ತಾ ಬಂದಿದ್ದೀರಿ, ಜನ ಇಷ್ಟಪಡ್ತಾರೆ.
ಸರ್ ಅನುಭವ ದೊಡ್ಡ ದೊಡ್ಡ ಎಕ್ಸ್ಪೀರಿಯನ್ಸ್ ಆಗಿದೆ. ಹೌದು ಸರ್, ಹೌದು ಸರ್, ಹೌದು ಸರ್.
ಆಮೇಲೆ ಇನ್ನು ಹೊಸಬರು ಬಂದರೆ ಅದಕ್ಕೆ ಹೊಂದ್ಕೊಂಡು ಕೆಲಸ ಮಾಡೋಕ್ಕೆ ಮತ್ತೆ ಕ್ಲಬ್ ಚಟುವಟಿಕೆ ಶುರುವಾಯ್ತಂದ್ರೆ ಮತ್ತಿನ್ನೂ ಸಮಸ್ಯೆಗಳು ಇನ್ನೂ.
ಮತ್ತೆ ಆಮೇಲೆ ಸರ್, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸರ್ಕಾರಿ ನೌಕರ ಕಚೇರಿಗೆ ಬರೋಂಥ ಪರಂಪರೆ ಹುಟ್ಟಾಕಿದ್ದು ಯಾವ್ದಾರು ಇದ್ರೆ ನನ್ನ ಅವಧಿ.
ಹಾಂ ಹಾಂ
ಹೋಗ್ಬೇಕಾದ್ರೆ ಜಿಲ್ಲಾ ಸಂಘಕ್ಕೆ ಬರಬೇಕು ಅಂತ ಒಂದು ರಿಜಿಸ್ಟರ್ ಮೇಂಟೈನ್ ಮಾಡಿದ್ದೀನಿ. ಬಂದು ಕೂತು ಕಾಫಿ ಕುಡ್ದು ಹೋದ ಅಂದ್ರೆ ಅವ್ರು ಬಂದು ಹೋದ್ರೆ ನಮಗೊಂದು ಶಕ್ತಿ ಸರ್.
ಹ್ಞೂ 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 ಅಲ್ಲಿ ಕೂತ್ಕೊಂಬಲಿಕ್ಕೆ ಅಥವಾ ವಿಶ್ರಾಂತಿ ತೆಗೆದುಕೊಳ್ಳಿಕ್ಕೆ ಅಥವಾ ಉಳಿಲಿಕ್ಕೆ?
ನಮ್ಮ ಕೆಲಸಗಳು ಅಲ್ಲಿ ಯಾವ ಇಲಾಖೆಯಲ್ಲಿ ಆಗೋವಿದ್ರ ಮಾಡಿದ ಆ ಥರ ಪರಂಪರೆ ಇದೆ ಸರ್.
ಉಳಿಲಿಕ್ಕೆ ನಮ್ಮಲ್ಲಿಲ್ಲ, ಬೇರೆ ಕಡೆ ಇದೆ ಸರ್, ನಮ್ಮಲ್ಲಿಲ್ಲ.
ಹ್ಮ್
ಅದನ್ನ ಮಾಡೋಕ್ಕೆ ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಸರ್, ಮೊನ್ನೆ ನಾವು ವರ್ಷಕ್ಕೆ 1-2 ಜಂಟಿ ಸಮಾಲೋಚನಾ ಸಮಿತಿ ಮೀಟಿಂಗ್ ಅಂತ ಮಾಡಿಸ್ತೀವಿ ಸರ್. ಅಂದ್ರೆ ಸರ್ಕಾರಿ ಅಧಿಕಾರಿ ನೌಕರರುಗಳು ಈ ಜಿಲ್ಲೆಯಲ್ಲಿ ಏನಾರು ಪರ್ಟಿಕ್ಯುಲರ್ ಸಮಸ್ಯೆ ಇದ್ರೆ ರೈಟಿಂಗ್ ಅಲ್ಲಿ ಕೊಟ್ಟಿದ್ದವ ವರ್ಷಕ್ಕೆ 1ರಿಂದ 2 ಮೀಟಿಂಗ್ ಮಾಡಿ ಅದಕ್ಕೆ ಪರಿಹಾರ ಕಲ್ಪಿಸಿಕೊಡೋ ನಿಟ್ಟಿನಲ್ಲಿ ಮೀಟಿಂಗ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅಲ್ಲೂ ಕೂಡ ಜಿಲ್ಲಾಧಿಕಾರಿಗಳ ಹತ್ರ ನಮ್ಮ ಸರ್ಕಾರಿ ಅಧಿಕಾರಿ ನೌಕರರಿಗೆ 1 ಎಕರೆ CA ಜಾಗ ಮಂಜೂರು ಮಾಡಿಕೊಡಿ ಅಂತ ಸುಮಾರು 8 ಲೆಟರ್ ಕೊಟ್ಟು ಅದು ಮೂವ್ ಮಾಡ್ತಾ ಇದೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಒಂದು ಸಮುದಾಯ ಭವನ, ಒಂದು ನೌಕರರು ಉಳ್ಕೊಳ್ಳೋಕ್ಕೆ ಬೇರೆ ಜಿಲ್ಲೆಯಿಂದ ಯಾವ್ಯಾವುದೋ ಕೆಲಸಕ್ಕೆ ಹಾಸನ ಜಿಲ್ಲೆ ಬಂದಾಗ ಉಳ್ಕೊಳ್ಳೋಕ್ಕೆ ಫೆಸಿಲಿಟಿಗೆಲ್ಲ ಒಂದು ಸುಸಜ್ಜಿತವಾದ ಸಮುದಾಯ ಭವನ ಮತ್ತು ಉಳ್ಕೊಳ್ಳೋಕ್ಕೆ ಲಾಡ್ಜಿಂಗ್ ಸಿಸ್ಟಮ್ ಮಾಡಬೇಕು ಅಂತ ನಮ್ಮ ಕಲ್ಪನೆ ಇದೆ.
ಹ್ಮ್
ಬಟ್ ಅದಕ್ಕೆ ಹಣನೂ ಕೂಡ ನಮ್ಮ ನೌಕರರದು ಒಂದು ದಿವಸದ ಹಣ ಏನಾದ್ರು ನಾವು DC madam ಅವ್ರ ಹತ್ರ 1,000 ರೂಪಾಯಿ ಕಟ್ ಮಾಡಿಸಿದ್ರೆ ಸುಮಾರು 3 ಕೋಟಿ ರೂಪಾಯಿ ಹಣ ಆಗುತ್ತೆ.
ಹ್ಮ್ ಓಹೋ.
ಆ ಹಣದ ಪೇಮೆಂಟ್ ಮಾಡಿ ಮಾಡಬೇಕು ಅಂತ ಆ ಕಲ್ಪನೆ ಇದೆ.
ಹ್ಮ್
ನೋಡೋಣ ಮುಂದೆ ಏನಾಗುತ್ತೆ. ಈ ನಿಟ್ಟಿನಲ್ಲಿ ಕೆಲಸನೂ ಮಾಡಿ ಪತ್ರ ವ್ಯವಹಾರ ಮಾಡಿದೀವಿ. ಆದ್ರೆ ಮಾಡ್ತೀವಿ, ಆಗದೆ ಹೋದ್ರೆ ಮುಂದೆ ಬರೋರು ಅದು ಮಾಡ್ಲಿ ಅಂತ ಹಾರೈಸ್ತೀನಿ ಸರ್.
ಹ್ಮ್
ಸಂಘ ಸದೃಢವಾಗಿರ್ಬೇಕು. ಹಾಸನ ಜಿಲ್ಲೆ ಇಡೀ ರಾಜ್ಯದಲ್ಲಿ ಸರ್, ರಾಜ್ಯದಲ್ಲಿ 31 ಜಿಲ್ಲೆ 183 ತಾಲೂಕಲ್ಲಿ ನಮ್ಮ ಸಂಘಟನೆ ಇದೆ.
ಓಹೋ
ಹಾಸನ ಜಿಲ್ಲೆ ನಂಬರ್ 3 ಇದೆ ಸರ್ ಇಡೀ ರಾಜ್ಯದಲ್ಲಿ ನಮ್ಮ ಪರ್ಫಾರ್ಮೆನ್ಸ್ ಕಾರ್ಯವೈಖರಿಲಿ.
ಓಹೋ. ಮೊದಲದ್ದು ಯಾವುದು, ಎರಡನೇದು ಯಾವುದು?
ಮೊದಲು ಶಿವಮೊಗ್ಗ ಆಯಿತು, ಒಂದ್ಸರಿ ದಾವಣಗೆರೆ ಅಥವಾ ಬೀದರ್ ಈ ಥರ ಬರುತ್ತೆ.
ಹಾಂ ಹ್ಮ್ ಹ್ಮ್
ನಾವು 1, 2 to 3 ಇದೀವಿ ಸರ್. ಇದು ನಾನು ಹೇಳಿಲ್ಲ, ರಾಜ್ಯ ಸಂಘದ ರಾಜ್ಯಾಧ್ಯಕ್ಷರು ಕಾರ್ಯಕಾರಿಣಿಲಿ 1 ಗಂಟೆ ಸಭೆ ಮೀಟಿಂಗ್ ಅವರು ಭಾಷಣ ಮಾಡಬೇಕಾದ್ರೆ ರೆಫರೆನ್ಸ್ ಅಲ್ಲಿ ಹೇಳಿರೋದು ಸರ್.
ಹ್ಮ್ ಹ್ಮ್
ಅಂದ್ರೆ ಹಾಸನ ಜಿಲ್ಲೆ ಪತ್ರವ್ಯವಹಾರ ಸಂಘದ ಚಟುವಟಿಕೆಗಳು, ಅವರು ಏನು ಸೂಚಿಸ್ತಾರೆ ಸೂಚನೆಗಳು, ಅವರ ಯೋಜನೆಗಳಿಗೆ ಸ್ಪಂದಿಸಿ ಯಾವ್ದಾರ ಉತ್ತಮವಾದ ಜಿಲ್ಲೆ ರಾಜ್ಯದಲ್ಲಿದ್ದರೆ ಹಾಸನ ಜಿಲ್ಲೆ ಅದು ನಂಬರ್ 2 ಅಥವಾ 3 ಪ್ಲೇಸಲ್ಲಿದೆ, ಅವ್ರ ರೀತಿ ಮಾಡಿ ಅಂತ ಬೇರೆ ಜಿಲ್ಲಾಧ್ಯಕ್ಷರಿಗೆ ಹೇಳೋ ಅಂಥದ್ದನ್ನು ಕೂಡ ರಾಜ್ಯಾಧ್ಯಕ್ಷರು ಅವರು ಮಾತಲ್ಲಿ ಹೇಳಿದ್ದು ನಮಗೆ ತುಂಬ ಸಂತೋಷ ಆಗಿದೆ.
ಓಹೋ.
ಅಲ್ಲಿ ಎಲ್ಲೋ ಒಂದು ಕಡೆ ನಮ್ಮ ಕೆಲಸವನ್ನು ಗುರುತಿಸಿ ನಮಗೆ ಪ್ರೋತ್ಸಾಹ ಕೊಡ್ತಾರೆ. ಆಮೇಲೆ ನಾವು ಹೇಳಿದ ಕೆಲಸನೂ ಕೂಡ ನಮ್ಮ ಜಿಲ್ಲಾ ನೌಕರರ ಸಮಸ್ಯೆ ಬಗ್ಗೆ ಕೆಲಸ ಮಾಡಿಕೊಡ್ತಾರೆ.
ಹ್ಮ್ ಹ್ಮ್
ನಮ್ಮ ನೌಕರರ ಪರವಾಗಿ ಕೆಲಸ ಮಾಡ್ತಾ ಇದೀವಿ ಸರ್.
ಎಲ್ಲ ತಾಲೂಕುಗಳಲ್ಲೂ ಸರ್ಕಾರಿ ನೌಕರ ಸಂಘದ ಕಟ್ಟಡ ಇದೆ ಅಲ್ವಾ?
ಸಂಘ ಎಲ್ಲ ತಾಲೂಕಲ್ಲೂ ಇದೆ. ಎಲ್ಲ ತಾಲೂಕು ಅಧ್ಯಕ್ಷರು ಕಾರ್ಯವೈಖರಿ ಕೆಲಸ ಚೆನ್ನಾಗಿದೆ ಸರ್.
ಹ್ಮ್
ನೌಕರರ ಹಿತದೃಷ್ಟಿಯಿಂದ ಉತ್ತಮವಾದ ಕೆಲಸ ಮಾಡ್ತಾರೆ.
ಹೌದು, ನಿಜ.
ಅವ್ರು ಯಾರು ಕೂಡ ನಾನು ಹೆಂಗೆ ಬೇಡ ಅಂದಿದ್ದೀನಿ ಅದೇ ಟೈಪ್ ಅವರು ಮಾಡ್ತಾವ್ರೆ ಸರ್.
ಹ್ಮ್ ಸರಿನಾ, ಒಳ್ಳೇದು.
ಹ್ಞೂ ಸರ್.
ಒಂದು ಗೌಡ್ರೆ, ಜಿಲ್ಲಾ ಸಂಘದ ಅಧ್ಯಕ್ಷರಾಗಿದ್ದೀರಿ. ನಮಗೆ ಅನ್ಸುತ್ತೆ ಜನಸಾಮಾನ್ಯರಾಗಿ ನಾವು ಯೋಚನೆ ಮಾಡಿದ್ವಿ, ಆಯಿತು ನಿಮ್ಮ ಸಂಘಕ್ಕೆ ಏನೇನು ಬೇಕೋ ಒಳ್ಳೆಯದು ಮತ್ತು ಸದಸ್ಯರ ಒಳಿತಿಗೆ ಏನೇನು ಬೇಕೋ ಅದನ್ನೆಲ್ಲ ಗಮನ ಹರಿಸಿ ಕೆಲಸ ಮಾಡ್ತಾಯಿದ್ದೀರಿ. ಸಾರ್ವಜನಿಕರ ದೃಷ್ಟಿಯಲ್ಲಿ ಈಗ ನಮ್ಮ ರಾಜ್ಯ ಸರ್ಕಾರಿ ಕಚೇರಿಗಳಲ್ಲಿ ಏನೆಲ್ಲ ತೊಂದರೆಗಳಿದ್ದಾವೆ, ಸಾರ್ವಜನಿಕರಿಗೆ ಸರಿ ಕೆಲಸಗಳಾಗ್ತಾ ಇಲ್ಲ, ಆಮೇಲೆ ಇನ್ನೂ ವಿಳಂಬ ಆಗೋದು, ಭ್ರಷ್ಟಾಚಾರ, ಮತ್ತೊಂದು ಮಗದೊಂದಂತ ಅಲ್ಲಲ್ಲಿ ಕೇಳಲ್ಪಡ್ತಾ ಇರ್ತೀವಿ.
ಹ್ಞೂ ಸರ್. ಹ್ಞೂ ಸರ್.
ಅದನ್ನು ಸರಿಪಡಿಸಲಿಕ್ಕೆ ಸಾರ್ವಜನಿಕರು ಮತ್ತು ನೌಕರರ ಮಧ್ಯದಲ್ಲಿ ಏನು ಕಂದಕ ಇದೆಯಾ ಅಥವಾ ಏನು ಸಮಸ್ಯೆ ಇದೆಯಾ, ಅದನ್ನು ಸರಿಪಡಿಸೋ ನಿಟ್ಟಿನಲ್ಲಿ ಗಮನ ಹರಿಸ್ಬೋದಾಗಿತ್ತಂತ ಅನ್ಕೊಂಡ್ವಿ.
ಹೌದು, ಈ ನಿಟ್ಟಿನಲ್ಲಿ ಹೇಳೋದಾದರೆ ನಾನು ನಮ್ಮ ಸರ್ಕಾರಿ ಅಧಿಕಾರಿ ನೌಕರಿಗೆ ನಾನು ಎಲ್ಲೇ ಕಾರ್ಯಕ್ರಮಕ್ಕೆ ಹೋಗಲಿ, ಯಾವುದೇ ಥರದ ಸಾರ್ವಜನಿಕ ಸಭೆ ಸಮಾರಂಭಗಳಿರಲಿ, ಜನಸಂಪರ್ಕ ಸಭೆಗಳಿರಲಿ, ಅಲ್ಲಿಯೂ ಕೂಡ ಹೇಳೋದು ನಾನು ಇಷ್ಟೇ ಸರ್.
ಹ್ಮ್ ಹ್ಮ್
ನಾವು 6.5 ಕೋಟಿಲಿ 1% ಮಾತ್ರ ಸರ್ಕಾರಿ ನೌಕರರು ಆಗ ಅಂತ ಅವಕಾಶ, 70% ಬರೀ ಬಡವ್ರ ಮಕ್ಕಳೇ ಒಳ್ಳೊಳ್ಳೆ ಸರ್ಕಾರಿ ನೌಕರರು ಕೆಲಸ ಸಿಕ್ಕಿದೆ. ನಾವು ಹಿಂದಿನ ನೆನ್ಕೊಂಡು ನಮ್ಮ ತಂದೆ ತಾಯಿ ಬಡವರು, ದೀನದಲಿತರು, ರೈತರು, ಕೂಲಿ ಕಾರ್ಮಿಕರು, ಕೃಷಿಕರು, ಇವ್ರ ಬಗ್ಗೆ ಅವರ ಕಷ್ಟ ನೆನ್ಕೊಂಡ್ರೆ ಅವ್ರ ಫೈಲ್ ಬಂದ ತಕ್ಷಣ ಸರ್ ಅವ್ರ ಮುಖ ನೋಡಿ ಇವ್ರು ರೈತರು ಬಡವರು ಅಂತ ಹೇಳಿ ನಮ್ಮ ಎಲ್ಲ ಜಿಲ್ಲೆ ಸಮಸ್ತ ಅಧಿಕಾರಿ ನೌಕರರು ಎಲ್ಲರೂ ಕೂಡ ಅವ್ರ ಪರವಾಗಿ ಸಾರ್ವಜನಿಕರಿರ್ಬೋದು, ನಾಗರಿಕರಿರ್ಬೋದು, ಅವ್ರ ಕೆಲಸ ಪ್ರಾಮಾಣಿಕವಾಗಿ ಬೇಗ ಮಾಡಿದರೆ ಭಗವಂತ ನಮಗೆ ನಮ್ಮ ಕುಟುಂಬಕ್ಕೂ ಕೂಡ ಒಳ್ಳೇದು ಮಾಡ್ತಾನೆ, ಅವ್ರಿಗೂ ವೈಯಕ್ತಿಕವಾಗಿ ಆತ್ಮತೃಪ್ತಿ ಇರುತ್ತೆ.
ಹ್ಮ್ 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 ಹ್ಮ್
ನಾವು ಹಾಗಾಗಿ ಆ ನಿಟ್ಟಿನಲ್ಲಿ ಕೆಲಸ ಮಾಡಲಿ ಅಂತ ನಾನು ಕೂಡ ನಮ್ಮ ಎಲ್ಲ ತಲೂ ನಮ್ಮ ಅಧಿಕಾರಿ ನೌಕರರುಗಳಿಗೆ ಸಂದರ್ಭ ಸಿಕ್ಕಾಗೆಲ್ಲ ಹೇಳ್ತೀನಿ. ನಾನು ಕೂಡ ಅದೇ ರೀತಿ ಮಾಡ್ತಾ ಇದ್ದೀನಿ ಸರ್.
ಹೌದು. ಈಗ ಗೌಡ್ರೆ, ನೀವು ಅಧ್ಯಕ್ಷರಾಗಿದ್ದೀರಿ, ಮುಂದಿನ ಅವಧಿಗೆ ಆಗ್ಬೋದೇನೋ ಅಥವಾ ಬೇರೆಯವ್ರು ಬರ್ಬೋದೇನೋ, ಅಥವಾ ಬರೋ ದಿನಗಳಲ್ಲಿ ನಿಮಗಿನ್ನೂ ಬೇರೆ ಬೇರೆ ಅವಕಾಶಗಳು ಸಿಗ್ತವೆ.
ಹ್ಞೂ ಸರ್,
ಸಾರ್ವಜನಿಕರ ಸೇವೆ, ಜನಸೇವೆಯೇ ಜನಾರ್ದನ ಸೇವೆ ಅನ್ನೋ ಒಂದು ತತ್ವವನ್ನು ಸರ್ಕಾರಿ ನೌಕರದಾರರು ಅದನ್ನು ಅನುಷ್ಠಾನಕ್ಕೆ ತಂದ್ಕೊಂಡು ಸಾರ್ಥಕವಾಗಿ ಕೆಲಸ ಮಾಡಿದರೆ ಅನುಕೂಲ.
ಕಾಯಕವೇ ಕೈಲಾಸ. ಹೌದು ಸರ್, ಹೌದು
ಈಗ ಇದರಲ್ಲಿ ಜಿಲ್ಲಾಧಿಕಾರಿಗಳು ಸಹ ನಿಮ್ಮ ಸಂಘದ ಸದಸ್ಯರೇ, ತಹಸೀಲ್ದಾರರು ಎಲ್ಲರೂ.
ಮೇಡಮ್ ಅವರು ಎಲ್ಲರೂ ಬರ್ತಾರೆ ಸರ್.
ಹಾಂ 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 ಹ್ಞೂ
DC madam ಅವರು ಭಾರಿ ಕ್ಲಿಯರ್ ಇದ್ದಾರೆ.
ಹಾಂ ಹಾಂ
ಸರ್ಕಾರಿ ನೌಕರರು ಅಧಿಕಾರಿಗಳು ಬಡವ್ರ ಕೆಲಸವನ್ನ ಏನಾರು ಎಲ್ಲಕ್ಕೂ ಬರೀ ಕೊಂಕೆ ಹಾಕ್ಯಂಡ್ ಕೂತ್ಕೋಬೇಡಿ, ಕಾನೂನು ರೀತಿ ಅಲ್ಪ ಸ್ವಲ್ಪ ಹೆಲ್ಪ್ ಮಾಡಂಗೆ ಮಹಾತ್ಮ ಗಾಂಧೀಜಿಯವರು ಹೇಳ್ಯಾರ, ಬಡವ್ರ ಕೆಲಸ ಮಾಡ್ಬೇಕಾದ್ರೆ ಒಂಚೂರು ಡೈವರ್ಟ್ ಆದರೂ ಏನಾಗಲ್ಲ ಅಂತ ಹೇಳಿ.
ಹ್ಞೂ
ಹಾಗಾಗಿ ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು, ಅವ್ರದ್ದು ಉದ್ದೇಶನೂ ಅದೇ ಇದೆ.
ಹ್ಞೂ ಹ್ಞೂ
ನಾನು ಕೂಡ ಸರ್ಕಾರಿ ನೌಕರ ಸಂಘದ ಜಿಲ್ಲಾಧ್ಯಕ್ಷನಾಗಿ ಬಡವ್ರ ಪರವಾದ ಕೆಲಸವನ್ನು ನಮ್ಮ ಎಲ್ಲ ಸಮಸ್ತ ಜಿಲ್ಲೆಯ ಸರ್ಕಾರಿ ಅಧಿಕಾರಿ ನೌಕರರು ಪ್ರಾಮಾಣಿಕವಾಗಿ ಮಾಡಬೇಕು ಅಂತ ತಮ್ಮ ಮೂಲಕ ಮನವಿ ಮಾಡಿ.
66 ಇಲಾಖೆಗಳ ಸದಸ್ಯರು ಈ ಸಂಘಕ್ಕಿದ್ದಾರಲ್ವಾ?
ಹೌದು ಸರ್, ಹೌದು
ಒಂಥರ ಸದಾವಕಾಶ ಉದ್ಯೋಗ ಅನ್ನೋದು, ಸರ್ಕಾರಿ ಉದ್ಯೋಗ ಅನ್ನೋದು ಎಲ್ಲರಿಗೂ ಸಿಗಲ್ಲ ತಾವು ಹೇಳಿದಂಗೆ.
ಹೌದು, ಸದಾ ಅವಕಾಶ ಸರ್. ಪುಣ್ಯದ ಕೆಲಸ ಸರ್, ಯಾವುದೋ ಜನ್ಮದ ಪುಣ್ಯದ ಕೆಲಸ ಸರ್.
ಹ್ಞೂ ಹ್ಞೂ ನಿಜ. ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗೋದು ಅಪರೂಪನೇ, ಅದು ಸುಲಭದ ಕೆಲಸನಲ್ಲ. ಅದು ಎಷ್ಟೆಷ್ಟೋ ಹಣ ಖರ್ಚು ಮಾಡಿ ಚುನಾವಣೆ ನಿಂತು ಗೆದ್ದು ಸೋತು ಸೋತು ಗೆದ್ದು ಏನೇನೋ ಆಗಿ ಹೋಗಿದ್ದಾವೆ.
ಅದೇ ಹೌದು ಹೌದು ಸರ್.
ಆದರೂ ಒಂಥರ ನಿರಾಯಾಸವಾಗಿ ನೀವು ಗೆದ್ದಿದ್ದೀರಿ, ಅಧ್ಯಕ್ಷರಾಗಿದ್ದೀರಿ, ಸಾರ್ಥಕವಾಗಿ ಕೆಲಸ ಮಾಡಿದಿರಿ. ಭಾಳ ಖುಷಿ ಆಗ್ತದೆ. ಎಷ್ಟೋ ಜನ ನಿಮ್ಮನ್ನು ಹತ್ತಿರದಿಂದ ನೋಡಿದ್ದಾರೆ, ನಿಮ್ಮ ಕೆಲಸ ಕಾರ್ಯಗಳನ್ನು ಗಮನಿಸಿದ್ದಾರೆ, ಹೊಗಳಿದ್ದಾರೆ, ಬೆನ್ನು ತಟ್ಟಿದ್ದಾರೆ. ನಾವು ಸಹ ಈ ಸಂದರ್ಭದಲ್ಲಿ ಖಂಡಿತವಾಗಿ ನಿಮ್ಮನ್ನು ಶ್ಲಾಘಿಸ್ತೀವಿ ಮತ್ತು ನಿಮ್ಮ ಕಾರ್ಯತತ್ಪರತೆಯನ್ನು ನೋಡಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತೀವಿ. ಗೌಡ್ರೆ, ತಮ್ಮ ಈ ಕೆಲಸಗಳನ್ನು ಕಂಡು ನಮ್ಮೊಡನೆ ನೀವು ಹಂಚಿಕೊಂಡ ಸನ್ನಿವೇಶವನ್ನು ಈ ಸಂದರ್ಭದಲ್ಲಿ ಒಂದು ರೀತಿಯಲ್ಲಿ ಸಂತೋಷದಿಂದ ಸ್ವೀಕರಿಸ್ತಾ
ಅದರಲ್ಲೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ನಾವು ಬರೀ ಸಂಬಳ ತಗೊಂಡು ಕೆಲಸ ಮಾಡೋದ್ರ, ಶ್ರೀಸಾಮಾನ್ಯ ಬಡವ್ರ ಬಗ್ಗೆ ಕೆಲಸ ಮಾಡೋದ್ರ ಜೊತೆ ಜೊತೆಗೆ ನಾವು ಕೋವಿಡ್ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಬಳವನ್ನು ಸುಮಾರು 200 ಕೋಟಿ ಹಣವನ್ನು ರಾಜ್ಯ ಸರ್ಕಾರಕ್ಕೆ ಸಮಾಜಮುಖಿ ಕೆಲಸಕ್ಕಾಗಿ ಕೊಟ್ಟಿದ್ದು ಸರ್ ಆ ಸಂದರ್ಭದಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಕೋವಿಡ್ ಸಂದರ್ಭದಲ್ಲಿ ನಾನು ಕೂಡ ಹಾಸನ ಜಿಲ್ಲೆಯಲ್ಲಿ ನಮ್ಮ ಸರ್ಕಾರಿ ನೌಕರರ ಸಂಘದ ಎಲ್ಲ ಸಂಘದ ಸದಸ್ಯರು, ತಾಲೂಕು ಅಧ್ಯಕ್ಷರು, ಕಾರ್ಯಕಾರಿ ಸಮಿತಿ ಸದಸ್ಯರ ಒಪ್ಪಿಗೆ ಪಡೆದು ಮಾಸ್ಕ್ ವಿತರಣೆಯನ್ನು ಕೂಡ ಮಾಡಿದ್ವು.
ಹ್ಮ್
ಜೊತೆ ನಾನು ಇಂಜಿನಿಯರ್ ಸಂಘದ ಕಾರ್ಯದರ್ಶಿ ಸರ್. ಬೆನಿಫಿಟ್ ಇತ್ತಲ್ಲ, ಅದರಲ್ಲಿ 1 ಲಕ್ಷ ಹಣವನ್ನು ಚೆಕ್ ಮೂಲಕ ಕೋವಿಡ್ ನಿಧಿ ಕೊಟ್ಟಿದ್ದೆ ಸರ್, ಸಂಘ ಹೊರತುಪಡಿಸಿ ಇಂಜಿನಿಯರ್ ಸಂಘದಿಂದ.
ಹ್ಮ್ ಹ್ಮ್
ನಂತರದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸರ್ ಪುಣ್ಯಕೋಟಿ ದತ್ತು ಯೋಜನೆ ಅಂತ ಸರ್ಕಾರ ಒಂದು ಮಹತ್ವಾಕಾಂಕ್ಷೆ ಯೋಜನೆ ಮಾಡಿ ಹಸುಗಳು ಗೋಶಾಲೆಗೆ ಅಂತ ನನ್ನ ಜಿಲ್ಲೆಯಿಂದ ಸುಮಾರು 2 ಕೋಟಿಗೂ ಹೆಚ್ಚು ಹಣವನ್ನು ಸರ್ಕಾರಿ ನೌಕರರು ಸರ್ಕಾರಕ್ಕೆ ದೇಣಿಗೆಯಾಗಿ ಕೊಟ್ಟಿದ್ದೀನಿ ಸರ್.
ಹ್ಮ್ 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 ಹ್ಮ್
ಕೋವಿಡ್ ಪ್ರಕೃತಿ ವಿಕೋಪ ಸಂದರ್ಭಗಳಲ್ಲೂ ಕೂಡ ರಾಜ್ಯ ಸರ್ಕಾರಿ ನೌಕರರ ಸಂಘ ಸುಮಾರು 200 ಕೋಟಿ ಹಣವನ್ನು ಕೊಟ್ಟಿದೆ ಸರ್.
ಹ್ಮ್ ಓಹೋ.
ಅದರಲ್ಲಿ ನನ್ನ ಜಿಲ್ಲೆಯಲ್ಲೂ 3-4 ಕೋಟಿ ಹಣವನ್ನು ನಾವು ಕೂಡ ನಮ್ಮ ಸರ್ಕಾರಿ ಅಧಿಕಾರಿ ನೌಕರ ಹಣವನ್ನು ಸಮಾಜಮುಖಿ ಕೆಲಸಕ್ಕೆ ಸರ್ಕಾರಕ್ಕೆ ದೇಣಿಗೆಯಾಗಿ ಕೊಟ್ಟಿದ್ದೀವಿ ಸರ್.
ಹ್ಮ್
ರಾಜ್ಯ ಮಟ್ಟದಿಂದ ರಾಷ್ಟ್ರ ಮಟ್ಟಕ್ಕೆ ನಮ್ಮ ಜಿಲ್ಲೆಯಿಂದ ವರ್ಷಕ್ಕೆ 10ರಿಂದ 15 ಜನ ಆಯ್ಕೆಯಾಗಿ ಹೋಗ್ತಾರೆ. ಅದಕ್ಕೂ ಕೂಡ ಸರ್ಕಾರಿ ನೌಕರ ಸಂಘದಿಂದ 5ರಿಂದ 10 ಸಾವಿರ ಹಣವನ್ನು ಅವ್ರ ಹತ್ರ ರಿಕ್ವೆಸ್ಟ್ ತಗೊಂಡು ಸಂಘದ ಹಣವನ್ನು ಕೊಟ್ಟು ಅವರಿಗೆ ಪ್ರೋತ್ಸಾಹ ಮಾಡೋವಂಥದ್ದನ್ನು ಕೂಡ ಮಾಡಿದ್ದೀವಿ ಸರ್.
ಹ್ಮ್ ಒಳ್ಳೆಯ ಕೆಲಸಗಳನ್ನು ಮಾಡ್ತಾಯಿದ್ದೀರಿ.
ಹ್ಞೂ ಸರ್,
ಮುಂದಿನ ದಿನಗಳನ್ನು ನಿಮ್ಮ ಸಾಮರ್ಥ್ಯವನ್ನು ಕುಂದಿಸ್ಕೋಬೇಡಿ. ಮತ್ತಷ್ಟು ಒಳ್ಳೆಯ ಕೆಲಸಗಳು ಬರೀ ನಿಮ್ಮ ನೌಕರದಾರರಿಗೆ, ಉದ್ಯೋಗಿಗಳಿಗೆ ಅಲ್ಲದಲ್ಲೇ ಸಮಾಜಕ್ಕೂ ಆಗಲಿ. ಅದೇ ಶ್ರೇಷ್ಠವಾದ ಕೆಲಸ ಅಲ್ಲ ಗೌಡ್ರೆ?
thank you sir, thank you.
ಧನ್ಯವಾದ, ನಮಸ್ಕಾರ.
ನಮಸ್ತೆ ಸರ್.
ಕೇಳಿಗರೆ, ಇದುವರೆಗೆ ಹಾಸನ ಜಿಲ್ಲೆಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಇ. ಕೃಷ್ಣೇಗೌಡರು ನಮ್ಮ ಜೊತೆಗೆ ಮಾತನಾಡಿದ್ರಲ್ವ. ಅವರು ಮಾಡಿದ ಸಾರ್ಥಕವಾದ ಸಂಗತಿಗಳನ್ನು ಬಿಡಿಸಿ ಬಿಡಿಸಿ ತಿಳಿಸಿದರು. ಒಂದು ಸಂಘಟನೆಯಿಂದ ಎಷ್ಟೊಂದು ಕೆಲಸಗಳನ್ನು ಮಾಡಲಿಕ್ಕೆ ಅವಕಾಶಗಳಿದ್ದಾವೆ. ಪಾರದರ್ಶಕತೆಯನ್ನು ಇಟ್ಕೊಂಡು ಸಂಘವನ್ನು ಸುಸ್ಥಿತಿಯಲ್ಲಿ ಕಾಪಾಡ್ತಾ ಸದಸ್ಯರಿಗೂ ಒಳಿತು ಮಾಡ್ತಾ ಹೀಗೂ ನಾವು ಸಾಗ್ಬೋದು ಅನ್ನೋದನ್ನು ತೋರಿಸಿದರೆ ಕೃಷ್ಣೇಗೌಡರು. ಅವ್ರ ಜೊತೆಗೆ ಮಾತನಾಡ್ಬೋದು ಶ್ರೋತೃಗಳೇ. ಸಂಖ್ಯೆ ಹೇಗಿದೆ: ಹಾಸನ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಇ. ಕೃಷ್ಣೇಗೌಡರದು 9481332620, 9481332620.
ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ, ಸಂಕಲನಕ್ಕೆ ಸಹಕಾರ ನಾಜಿಮಾ ಬಾನು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಹಿತೈಷಿ ನೌಕರದಾರರು ಹಾಸನ.